ಕಾರ್ಯಕ್ರಮವನ್ನ ಜಾರಿಗೆ ತಂದಾರ. ಈ ಸಚೇತನ ಕಾರ್ಯಕ್ರಮ ಅಂದ್ರ ಅದರ ಒಂದೇ ಒಂದು ಮಾತಿನೊಳಗೆ ಹೇಳ್ಬೇಕಂದ್ರ, ಶಾಲೆ ಒಳಗ ಕಲಿಕಾ ಪರಿಸರ ನಿರ್ಮಾಣ ಹೇಗೆ ಮಾಡಿರ್ತೀವೋ ಹಂಗೆ ಮನೆಯಲ್ಲೂ ಕೂಡ ನಾವು ಕಲಿಕಾ ಪರಿಸರವನ್ನ ಮಕ್ಕಳಿಗೆ ಮಾಡ್ಬೇಕು. ಇಷ್ಟೇ ಇದರ ಉದ್ದೇಶ. ಸಚೇತನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದ್ರ, ನಾವು ಶಾಲೆ ಒಳಗ ಕಲಿಕಾ ಪರಿಸರವನ್ನ ಹೆಂಗ ನಿರ್ಮಾಣ ಮಾಡಿರ್ತೀವೋ ಹಂಗೆ ಮನೆಯಲ್ಲೂ ಕೂಡ ನಾವು ಮಕ್ಕಳಿಗೆ ಕಲಿಕಾ ಪರಿಸರವನ್ನ ನಿರ್ಮಾಣ ಮಾಡ್ಬೇಕು. ಅಂದ್ರೆ ಶಿಕ್ಷಕರು ಇಲ್ಲಿ ನಾವು ಇದೀವಲ್ಲ, ಶಿಕ್ಷಕರೇ ಬೋಧಕರು, ಶಿಕ್ಷಕರೇ ಕಲಿಸೋರು ಅಂತ ಅಲ್ಲ.
Syntax.
ಆ ಕಾನ್ಸೆಪ್ಟ್ ಹೋತದು ಇತ್ತು ಒಂದ್ ಕಾಲದೊಳಗೆ, ಅದು ಹೋಯ್ತು.
Syntax.
ಇವತ್ತ ಶಿಕ್ಷಕರ ಜೊತೆಗೆ ಶಿಕ್ಷಕರಿಲ್ಲದೇನೂ ಕೂಡ ಮಕ್ಕಳು ಕಲಿತವು. ಅಲ್ಲಿ ಸಮೂಹ ಮಾಧ್ಯಮಗಳು ಪ್ರಭಾವ ಬೀರ್ತವು. ಪಾಲಕರು, ಪೋಷಕರು ಮಕ್ಕಳ ಕಲಿಕೆ ಮೇಲೆ ಪ್ರಭಾವ ಬೀರ್ತಾರೆ. ಅದಕ್ಕೆ ಇಲ್ಲಿ ಕೇವಲ ನಮ್ಮ ಶಾಲೆ ಮಾತ್ರ ಕಲಿಕಾ ಪರಿಸರವನ್ನ ನಿರ್ಮಾಣ ಮಾಡೋದಿಲ್ಲ, ಮನೆಯೂ ಕೂಡ ಕಲಿಕಾ ಪರಿಸರವನ್ನ ನಿರ್ಮಾಣ ಮಾಡ್ತತಿ. ಅದನ್ನ ಮಾಡ್ಬೇಕು. ಎಲ್ಲಿ ಯಾವ ಮನೆಯಲ್ಲಿ ಕಲಿಕಾ ಪರಿಸರ ಇರಲ್ವೋ ಆ ಮನೆಯೂ ಕೂಡ ಕಲಿಕಾ ಪರಿಸರವನ್ನ ಉಂಟು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಸಚೇತನ ಅನ್ನೋ ಒಂದು ಕಾರ್ಯಕ್ರಮವನ್ನ ಪರಿಷ್ಕರಿಸಿ ಜಾರಿಗೆ ತಂದಿದ್ದಾರೆ. ಆ ಕಾರ್ಯಕ್ರಮದ ಒಂದು ಹಿಂಟ್ಸ್ ಅನ್ನ ನಾನು ನಿಮ್ಗ ಹೇಳ್ತಾ ಬರ್ತೇನೆ. ನೋಡ್ರಿ, ನಾವಿಲ್ಲಿ ಶಾಲೆಗೆ ಮಕ್ಕಳು ಬರೋದು ಅದಕ್ಕೆ ಕಲಿಯಾಕ, ವಿದ್ಯೆಯನ್ನ ಕಲಿಯಾಕ, ಬುದ್ಧಿಯನ್ನ ಕಲಿಯಾಕ, ಸಂಸ್ಕಾರವನ್ನ ಕಲಿಯಾಕ, ಹೌದಾ? ಹಾಗಂದ್ರೆ ಕಲಿಯಾಕ ಮುಖ್ಯವಾಗಿ ಏನ್ ಬೇಕು? ಅದು ಇಂಪಾರ್ಟೆಂಟ್. ಕಲಿಯಲು ಮೊದ್ಲು ಏನ್ ಬೇಕಂದ್ರ ಸಿದ್ಧತೆ ಬೇಕು. ಏನ್ ಬೇಕು? ಕಲಿಯಾಕ ಸಿದ್ಧತೆ ಬೇಕು. ಮಗು ಕಲಿಯಾಕ ಸಿದ್ಧನಾಗ್ಬೇಕು. ಮಗು ಕಲಿಯಾಕ ಸಿದ್ಧನಾದ್ರೆ ಮಾತ್ರ ಆ ಮಗು ಕಲಿತೈತಿ, ಇಲ್ಲಾಂದ್ರೆ ಕಲಿಯಲ್ಲ. ಈಗ ನಮ್ಮ ಕ್ಲಾಸ್ ಒಳಗ ಒಂದಿಷ್ಟು ವಿದ್ಯಾರ್ಥಿಗಳು ಅದಾರ. ಸರ್, ಈ ವರ್ಷ ಅವ್ನು ಇನ್ನೂ ಬಹಳ ಸಣ್ಣವ ಅನಿಸ್ತೈತ್ರಿ ನನ್ಗೆ, ಅವ್ನ ಏಜ್ ಆಗಿರ್ಬೋದು, ಬಟ್ ಅವನ ಬೌದ್ಧಿಕ ಮಟ್ಟ ಅಂದ್ರ ಅವನ ಬುದ್ಧಿಶಕ್ತಿ ಬಹಳ ಕಡಿಮೆ ಐತೆ ಅನಿಸ್ತೈತಿ, ಅದಕ್ಕೆ ಇದೊಂದು ವರ್ಷ ಬ್ಯಾಡ್ರಿ ಸರ್, ಮುಂದಿನ ವರ್ಷ ಹಚ್ತೀವಿ ಅಂತ ಪಾಲಕರು ಒಂದ್ ಎರಡು ಮೂರು ಪಾಲಕರು ಹೇಳಿದ್ದು ಉಂಟು ಈ ಒಂದು ಊರಲ್ಲಿ. ಅದು ಸತ್ಯ. ಯಾಕಂದ್ರ ಒಂದು ಮಾವಿನ ಹಣ್ಣು ಅದು ಹಣ್ಣಾಗಿ ಸಂಪೂರ್ಣವಾಗಿ ಹಣ್ಣಾದಾಗ ಮಾತ್ರ ಅದು ಕೆಳಗೆ ಬೀಳಕ್ ಸಾಧ್ಯ, ಇಲ್ಲಾಂದ್ರೆ ಕೆಳಗೆ ಬೀಳಲ್ಲ. ಹಂಗೆ ಮಗು ಕಲಿಯಕ್ ಪರಿಪಕ್ವವಾಗ್ಬೇಕದು. ಅದು ಮಗು ಕಲಿಯಕ್ ಪರಿಪಕ್ವವಾದ್ರೆ ಮಾತ್ರ ಅದು ಕಲಿತೈತಿ, ಇಲ್ಲಾಂದ್ರೆ ಕಲಿಯಲ್ಲ. ಒಂದೇತ ನನ್ನ ಮಗು ಏನು ಕಲೀಲಿಲ್ಲ ಅಂತಂದ್ರ ನನ್ನ ಮಗ ದಡ್ಡನ ಅಥವಾ ಸರ ಕಲಿಸ್ಲಿಲ್ಲ ಅಂತ ಅಲ್ಲ, ಆ ಮಗು ಇನ್ನೂ ಕಲಿಯಾಕ ಸಿದ್ಧನಾಗಿಲ್ಲ ಅಂತ ಅರ್ಥ. ಇದು ನಿಮ್ಗೆ ಗೊತ್ತಿರ್ಬೇಕು. ಒಂದ್ ವಿಷಯ ಹೇಳ್ತೀನಿ ನಿಮಗ, ಕೇಳ್ರಿ. ಕಲಿಯಲು ಸಿದ್ಧದಾನ ಮಗು, ಕಲಿಯಲು ಸಿದ್ಧದಾನ, ಪಾಲಕರು ಅಥವಾ ಶಿಕ್ಷಕರು ಕಲಿಸಾಕ ಸಿದ್ಧರದ. ಕಲಿಯಲು ಸಿದ್ಧನಿರುವ ವ್ಯಕ್ತಿಗೆ ಕಲಿಸಾಕ ಸಿದ್ಧನಾದಾನಂದ್ರ ಇನ್ನೊಬ್ಬ ಶಿಕ್ಷಕ ಅಥವಾ ಪಾಲಕ ಅಥವಾ ಪೋಷಕರು, ಅದು ಕಲಿಕೆ ಐತಲ್ಲ ಯಶಸ್ವಿ ಆಗ್ತದೆ. ಕಲಿಯಲು ಸಿದ್ಧನಿರುವವನಿಗೆ ಕಲ್ಸೋದು ತೃಪ್ತಿ ತರ್ತದೆ. ಮಗು ಕಲಿಯಕ್ ಸಿದ್ಧಿಲ್ಲ, ಇಲ್ಲಿ ಕಲ್ಸರ ಸಿದ್ಧದ, ಅದು ಅತೃಪ್ತಿ ತರ್ತದೆ. ಅವ್ನು ಸಿದ್ಧಿಲ್ಲ, ಆದ್ರೆ ಸಿದ್ಧದಾರ ಯಾರು? ಪಾಲಕರು ಅಥವಾ ಪೋಷಕರು ಅಥವಾ ಶಿಕ್ಷಕರು ಕಲ್ಸಕ್ ಸಿದ್ಧರದಾರ, ಆ ಮಗು ಕಲಿಯಕ್ ಸಿದ್ಧಿಲ್ಲ, ಅದು ಅತೃಪ್ತಿ ತರ್ತದೆ. ಇನ್ನ ಮಗು ಕಲಿಯಕ್ ಸಿದ್ಧದಾನ, ಕಲ್ಸರ ಸಿದ್ಧರಿಲ್ಲ, ಅಂದ್ರೆ ಪಾಲಕರು, ಪೋಷಕರು, ಶಿಕ್ಷಕರು ಸಿದ್ಧರಿಲ್ಲ, ಅವಾಗ ಮಗುಗೆ ಅತೃಪ್ತಿ ತರ್ತದೆ. ಹಂಗಂದ್ರ ಈ ಕಲಿಕೆಗೆ ಇಂಪಾರ್ಟೆಂಟ್ ಏನ? ಸಿದ್ಧತೆ.
ಹೌದಿಲ್ಲ? ನಾವು ಕಲ್ಸಕ್ನು ಸಿದ್ಧರಾಗಿರ್ಬೇಕು, ಮಗು ಕಲಿಯಾಕನು ಸಿದ್ಧರಾಗಿರ್ಬೇಕು. ಅಂದಾಗ ಮಾತ್ರ ಕಲಿಕೆ ಯಶಸ್ವಿ ಆಗ್ತದೆ. ಅದಕ್ಕೆ ನಾವು ಮಕ್ಕಳನ್ನ ಕಲಿಕೆಗೆ ಏನ್ ಮಾಡೋಣ, ಸಿದ್ಧರನ್ನಾಗಿ ಮಾಡೋಣ. ಆ ಸಿದ್ಧತೆ ಕೇವಲ ಶಾಲೆಯಲ್ಲಿ ಸಿಗಲ್ಲ, ಮನೆಯಲ್ಲಿ ಪಾಲಕ ಪೋಷಕರ ಆದ್ಯ ಕರ್ತವ್ಯ ಆಗಿರ್ತದೆ. ಆ ಮಗುಗೆ ನಾವು ಯುಕ್ತವಾಗಿರ್ತಕ್ಕಂಥ ತರಬೇತಿಯನ್ನು ಕೊಟ್ರೆ, ಯಾರೋ ಶಿಕ್ಷಕರಾಗ್ಲಿ ಪೋಷಕರಾಗ್ಲಿ ಇನ್ನುಳಿದ ಯಾವ ಮಾಧ್ಯಮಗಳಿಂದ ಮಗು ಕಲಿಯಕ್ ಸಾಧ್ಯನೋ ಅಲ್ಲಿಂದ ಆ ಮಗುಗೆ ತರಬೇತಿ ಸಿಕ್ತಂದ್ರ ಪೂರ್ವ ಬಾಲ್ಯಾವಸ್ಥೆಯ ಮಗು ಅಂತ ಕರಿತೀವಿ. ಅಂದ್ರೆ ಹುಟ್ಟಿನಿಂದ 6 ವರ್ಷದ ಮಗು, ಹುಟ್ಟಿನಿಂದ 6 ವರ್ಷದ ಮಗು ಉತ್ತಮವಾಗಿರ್ತಕ್ಕಂಥ ತರಬೇತಿ ಸಿಕ್ಕಿದ ನಿಜ ಅಂತಂದ್ರ ಆ ಮಗು 25,000 ಪದಗಳನ್ನ ಕಲಿಬಲ್ಲದು. ಅದೇ ಅಂತ 6ರಿಂದ 12 ವರ್ಷದ ಮಗು, ನಮ್ಮ ಶಾಲೆ ಮಕ್ಕಳು ಅನ್ಕೊಳ್ಳಿ, 7 6 13 ವರ್ಷ, 7 ತರ ಅಂದ್ರೆ ಅವ್ರಿಗೆ ಹಿಂದಿನ 6 ವರ್ಷ ಸೇರಿಸಿ 13 ವರ್ಷ, ಅಂದ್ರೆ 1ರಿಂದ 7ನೇ ತರಗತಿ ಮಕ್ಕಳಿಗೆ ಯುಕ್ತವಾಗಿರ್ತಕ್ಕಂಥ ತರಬೇತಿಯನ್ನು ಕೊಟ್ರೆ 60,000 ಪದಗಳನ್ನ ಕಲಿತಕ್ಕಂಥ ಸಾಮರ್ಥ್ಯ ಆ ಮಕ್ಕಳಲ್ಲಿ ಇರ್ತದೆ. ಇನ್ನು ಸಣ್ಣವದಾನ ಅವ್ನಿಗೆ ಮುಂದೆ ಕಲಿಸಿದ್ರ ಅನ್ನೋ ಮನೋಭಾವನೆ ನಮ್ಮಲ್ಲಿ ಇರಬಾರ್ದು. ಅದಕ್ಕೆ ಸಿದ್ಧತೆ ಮತ್ತು ತರಬೇತಿ ಪರಿಸರ ನಿರ್ಮಾಣ ಮಾಡೋದು ಬೇಡ, ಮನೆಯೊಳಗೂ ಕಲಿಕಾ ಪರಿಸರ ನಿರ್ಮಾಣ ಆಗ್ಲಿ ಅಂತಂದ್ರೆ ಸಚೇತನ ಕಾರ್ಯಕ್ರಮವನ್ನ ಪರಿಷ್ಕೃತಗೊಳಿಸಿ ಈಗ ಮತ್ತೆ ಆ ಪರಿಷ್ಕೃತ ಸಚೇತನ ಕಾರ್ಯಕ್ರಮವನ್ನ ತಂದಾರ, ಈ ವರ್ಷ ತಂದಿದಾರ. ಆ ಕಾರ್ಯಕ್ರಮದ ಮೂಲ ಉದ್ದೇಶಗಳು ಈಗಾಗಲೇ ನಿಮ್ಗೆ ನಮ್ಮ ಸರ್ ಹೇಳಿದ್ದಾರೆ, ನಾನು ಕೂಡ ಈಗ ಆಗಾಗ ಹೇಳ್ತಾ ಬರ್ತೀನಿ. ಆ ಸಚೇತನ ಕಾರ್ಯಕ್ರಮದ ಅಡಿ ಬರ್ತಕ್ಕಂತಹ ಸಭೆ ಪಾಲಕ ಪೋಷಕರ ಅಥವಾ ತಾಯಂದಿರ ಸಭೆ ಇದಾಗೈತಿ. ಇದು ಮೊದಲನೇ ಸಭೆ. ಒಟ್ಟು 4 ಸಭೆಗಳು ನಡೀತವು. ಇದು ಮೊದಲನೇ ಸಭೆ. ಇವಾಗ ನೀವು ಬಂದಿದ್ದೀರಿ. ಈಗ ಸಭೆಗಳಲ್ಲಿ ಇವತ್ತು ನೀವು ಮಾಹಿತಿಯನ್ನ ತಿಳ್ಕೊಳ್ತಿದ್ದೀರಿ. ನೆಕ್ಸ್ಟ್ ಬಂದಿರತಕ್ಕಂತಹ ಸಭೆಗಳಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಈ ಒಂದು ಕಾರ್ಯಕ್ರಮದ ಏನ ಒಂದು ಸಿಲೆಬಸ್ ಕೊಟ್ಟಿದ್ದಾರೆ, ಅದನ್ನ ನೀವು ಮನೆಯೊಳಗೆ ಫಾಲೋ ಮಾಡ್ಬೇಕು. ಹೇಳ್ತಾನೆ ಏನಂತ, ಅದನ್ನ ಫಾಲೋ ಮಾಡಿ ನಿಮ್ಮ ಮಕ್ಕಳು ಏನ್ ಕಲಿಕೆ ಒಳಗ ತೊಡರುಗಳನ್ನ ಕಂಡ್ಕೊಂಡ್ರಿ ನೀವು, ಆ ಮಕ್ಕಳ ಕಲಿಕೆ ಒಳಗೆ ಏನ್ ಸಮಸ್ಯೆಗಳು ಕಂಡ್ಕೊಂಡ್ರಿ ನೀವು, ಆ ಮಕ್ಕಳು ಯಾವ ಒಂದು ಅಂಶಗಳನ್ನ ಸರಿಯಾಗಿ ಮಾಡಿದ್ರು, ಯಾವ ಅಂಶಗಳನ್ನ ಸರಿಯಾಗಿ ಅಂದ್ರೆ ಕಲಿಕಾಂಶಗಳನ್ನ ಸರಿಯಾಗಿ ಮಾಡ್ಲಿಲ್ಲ ಅನ್ನೋದನ್ನ ನೀವು ನೆನಪಿಟ್ಕೊಳ್ಬೇಕು. ಅಥವಾ ಒಂದು ಹಿಂಟ್ಸ್ ಬರೆದಿಟ್ಕೊಳ್ಬೇಕು. ಓ, ನನ್ನ ಮಗು ಇಲ್ಲಿ ಹಿಂದದಾನ, ಮಗು ಇದನ್ನ ಮಾಡ್ಲಿಲ್ಲ, ನಾನು ಇದನ್ನ ಸರ್ ಹೇಳ್ಬೇಕು, ಸರ್ ಅಲ್ಲಿನೂ ಕಲಿಸ್ಲಿ ಈ ವಿಚಾರಗಳನ್ನ ನಾನು ಕಲಿಸ್ತೀನಿ, ಅಥವಾ ಈ ವಿಚಾರನ ನಾನು ಕಲ್ಸಾಕ ಕಷ್ಟ ಆಯ್ತು ಸರ್, ಇದನ್ನ ನೀವು ಶಾಲೆ ಒಳಗೆ ಹೇಳ್ಕೊಡ್ರಿ. ಹಂಗ ನಿಮ್ಮಷ್ಟಕ್ಕೆ ನೀವೇ ನೀವು ಪ್ರಶ್ನೆಗಳನ್ನ ಹಾಕೊಂಡು ಹಿಂಟ್ಸ್ ಗಳನ್ನ ನೀವು ಬರ್ಕೊಂಡು ನೆಕ್ಸ್ಟ್ ಬರ್ತಕ್ಕಂಥ ಸಭೆಗಳಲ್ಲಿ ಅವನ್ನ ನಮ್ಮ ಮುಂದೆ ಇಡಬೇಕು. ನಾವು ಆ ವಿಚಾರವಾಗಿ ಚರ್ಚೆ ಮಾಡ್ತೀವಿ, ನಿಮ್ ಕಡೆಯಿಂದ ಆಗ್ಲಿಲ್ಲದನ್ನ ನಾವು ಮಾಡ್ತೀವಿ. ಗೊತ್ತಾಯ್ತಾ? ಇದು ಸಚೇತನ ಕಾರ್ಯಕ್ರಮ ಅಂದ್ರೆ ಏನಂತ ಗೊತ್ತಾಯ್ತಾ? ಶಾಲೆ ಒಳಗಷ್ಟಲ್ಲ, ಮನೆ ಒಳಗೂ ಕೂಡ ಕಲಿಕಾ ಪರಿಸರವನ್ನು ಉಂಟು ಮಾಡಬೇಕು, ನಾವು ಮಕ್ಕಳಿಗೆ ಕಲಿಸ್ಬೇಕು. ಮಗು ಸಿದ್ಧನಾಗಿತ್ತಂದ್ರೆ, ಅದಕ್ಕೆ ತರಬೇತಿ ಸಿಕ್ತಂದ್ರೆ ಮಗು ಚೆನ್ನಾಗಿ ಕಲಿಬೇಕು. ಇಷ್ಟ. ಹಾಗಾದ್ರೆ ನಮಗೆ ಏನ್ ಮಾಡಿದಾರ, ಸಚೇತನ ಕಾರ್ಯಕ್ರಮದ ಅಡಿ ತಿಂಗಳವಾರು ಕಾರ್ಯಕ್ರಮಗಳನ್ನು ಕೊಟ್ಟಾರ. ಈ ತಿಂಗಳ ಇಷ್ಟು ಕಲಿಸ್ಬೇಕು ನಾವು. ಈ ತಿಂಗಳ 1ರಿಂದ 5ನೇ ಮಕ್ಕಳಿಗೆ ಇದನ್ನ ಕಲಿಸ್ಬೇಕು, 6ರಿಂದ 8ನೇ ಮಕ್ಕಳಿಗೆ ಈ ವಿಷಯವನ್ನ ಕಲಿಸ್ಬೇಕು, ಮುಂದಿನ ತಿಂಗಳ 1ರಿಂದ 5ನೇ ಮಕ್ಕಳಿಗೆ ಇದನ್ನ ಕಲಿಸ್ಬೇಕು, 6ರಿಂದ 8ನೇ ಮಕ್ಕಳಿಗೆ ಇದನ್ನ ಕಲಿಸ್ಬೇಕು ಅನ್ನೋ ಒಂದು ಸಿಲೆಬಸ್ ಕೊಟ್ಟ. ಆ ಸಿಲೆಬಸ್ ಅನ್ನ ಎಲ್ಲಾರು ನಿಮ್ಗೆ ಹೇಳ್ಕೊಂತ ಹೋಗಲ್ಲ, ಮರೆವು ಎಲ್ಲರಿಗೂ ಸಹಜ. ಅದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಬಂದ ಬರ್ತೈತೆ. ಈ ವಿಚಾರನ ನೀವು ತಲೆಯಲ್ಲಿ ಇಟ್ಕೊಂಡಿದ್ದ ನಿಮ್ಗೆ ಅದು ನೆನಪಿನಲ್ಲಿ ಉಳಿತೈತೆ. ಅದಕ್ಕೆ ನಾನು ಕೆಲವೊಂದು 2-3 ತಿಂಗಳುಗಳ ಮಾಹಿತಿಯನ್ನ ನಿಮ್ಗೆ ಹೇಳ್ತೇನೆ. ಹಂಗ ಪ್ರತಿ ತಿಂಗಳು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಸರಿನಾ ಸರ್? ಈಗ ನೋಡ್ರಿ, ಸಚೇತನ ಕಾರ್ಯಕ್ರಮದ ಪರಿವಿಡಿ ಸಿಲೆಬಸ್. ನಾವೇನೇ ಮಾಡ್ಬೇಕಂದ್ರೆ, ಏನೇ ಕಲಿಬೇಕಂದ್ರೆ ಅದಕ್ಕೊಂದು ಸಿಲೆಬಸ್ ಇರುತ್ತೆ. ಮಗು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಓದ್ಬೇಕಂದ್ರೆ ಅಲ್ಲಿ ಒಂದು ಸಿಲೆಬಸ್ ಇರುತ್ತೆ. ಆ ಸಿಲೆಬಸ್ ಅನ್ನ ಡೀಪ್ ಆಗಿ ಆಳವಾಗಿ ಓದಿದಂದ್ರೆ ಆ ಮಗು ಮುಂದೆ ಭವಿಷ್ಯದೊಳಗ ಆ ಸಿಲೆಬಸ್ ಪ್ರಕಾರ ಓದಿದ್ದೆ ನಿಜ ಅಂತಂದ್ರೆ ಆ ಮಗು ಯಶಸ್ವಿ ಆಗ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆ ಒಳಗ ಆಳವಾಗಿ ಅಧ್ಯಯನ ಮಾಡಿದಾಗ ಮಗು ಆ ಪರೀಕ್ಷೆಯಲ್ಲಿ ಏನ್ ಕೇಳಿದ್ರು ಆನ್ಸರ್ ಮಾಡ್ತದೆ.
ಏನ ಮಾಡಕ್ ಹೋಗಿ ಇನ್ನೊಂದು ಹೊತ್ತಕ್ಕೆ ಹೋಗ್ಬಿಡ್ತಾ, ಇನ್ನೊಂದ್ಸರಿ ಒತ್ತಿದೆ ಒಂದು ಹೋಗ್ಬಿಡ್ತು.
ಹಂಗ ಸಚೇತನ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಹಂಗ ನೀವ ಒಂದ್ ಚಟುವಟಿಕೆ ಹಾಕೊಂಡು ಏನೇನೋ ಮಾಡ್ರಿ ಅಂತ ಅನ್ನೋ ಬದಲಿ ರಾಜ್ಯಾದ್ಯಂತ ಏಕಕಾಲಕ್ಕೆ ಎಲ್ಲರಿಗೂ ಸೇಮ್ ಸಿಲೆಬಸ್ ಇರ್ಲಿ ಅಂತಂದ್ರೆ ಒಂದು ಸಿಲೆಬಸ್ ಅನ್ನು ಕೊಟ್ಟಾರ.
ಏ ಹೋಗ್ಬಿಡ್ತಲ್ಲಿ. ಶಾಂತ
ಆ ಪ್ರಕಾರ ನಾವು ಮಕ್ಕಳಿಗೆ ಕಲಿಸ್ಬೇಕು. ಇದು ಈ ವಿಚಾರ ಶಿಕ್ಷಕರು ಕಲಿಸಂತದ್ದಲ್ಲ, ಇದು ನಿಮ್ಗೆ ನೆನಪಿರ್ಲಿ.
ಕೇಳಿಸ್ತಿಲ್ಲ ಕೇಳಿದ್ರೆ.
ನೀವೇನ್ ಮಾಡ್ಬೇಕಂದ್ರೆ ಒಂದು ಮಗುಗೆ ಒಂದ್ ನೋಟ್ಬುಕ್ ಮಾಡ್ಬೇಕು. ನಾವು ಶಾಲೆ ಒಳಗೆ ಈ ನೋಟ್ಬುಕ್ ತಂಬರಿ ಇಷ್ಟು ತಂಬರಿ ಅಂತ ನಾವ್ ಹೇಳ್ತಿದ್ವಲ್ಲ, ಹಂಗ ನೀವು ಮಕ್ಕಳಿಗೆ ಒಂದ್ ನೋಟ್ಬುಕ್ ಮಾಡ್ಬೇಕು. ಸಚೇತನ ಅಂತ ಅದ್ರ ಹೆಸರು. ಕನ್ನಡ ವಿಷಯ, ಗಣಿತ ವಿಷಯ ಅಂತ ನಾವ್ ಹೆಂಗ್ ಇಲ್ಲಿ ಮಾಡ್ತೀವಿ, ಸಚೇತನ ವಿಷಯ ಅಂತಂದ್ರೆ ಅದ್ರ ಹೆಡಿಂಗ್. ಓಕೆ, ಅದ್ರೊಳಗ ಆ ಮಗುವಿನ ಹೆಸರು ಬರ್ತೀರಿ, ತರಗತಿ ಹಾಕ್ತೀರಿ, ಶಾಲೆ ಹೆಸರು ಹಾಕ್ತೀರಿ, ವಿಷಯ ಸಚೇತನ ಅಂತ ಹಾಕ್ತೀರಿ. ಅದರಲ್ಲಿ ನೆಕ್ಸ್ಟ್ ಜೂನ್ ತಿಂಗಳ ಚಟುವಟಿಕೆಗಳು ಅಂತಂದ್ರೆ ಹೆಡಿಂಗ್ ಹೆಸರು ಹೆಡಿಂಗ್ ಹಾಕಿ ಕಲಿಕಾ ಪರಿಸರ ಮಾಡೋಣ ಅಂತ ಇದೆ. ಇದು ನೀವು ಮಾಡ್ತಕ್ಕಂಥದ್ದು. ಮಕ್ಕಳಿಗೆ ಕಲಿಕಾ ಪರಿಸರವನ್ನ ಉಂಟು ಮಾಡಬೇಕು. ನಿಮ್ಗೆ ಗೊತ್ತೈತಿ, ಯಾವ್ದು ಎರಡು ಗಿಳಿಗಳ ಕತೆ ಓದಿದಿರಿ ನೀವು. ಕಟುಕನ ಕೈಯಲ್ಲಿ ಬೆಳೆದಿರ್ತಕ್ಕಂಥ ಗಿಳಿ ಯಾವ ರೀತಿ ಮಾತಾಡ್ತಿತ್ತು, ಆಮೇಲೆ ಒಳ್ಳೆಯ ಸಂಸ್ಕಾರಯುತವಾಗಿರ್ತಕ್ಕಂಥ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ಗಿಳಿ ಯಾವ ರೀತಿ ಮಾತಾಡ್ತಿತ್ತು ಅನ್ನೋ ಕಥೆಯನ್ನ ನಾವು ಕೇಳಿದ್ವಿ. ನಾವು ಸಣ್ಣರಿದ್ದಾಗ ನಿಮಗೂ ಈ ತರ ಸಿಲೆಬಸ್ ಅದನ್ನ ನೆನ್ಪು ಮಾಡ್ಕೊಳ್ಳಿ, ಹೌದಾ? ಹಂಗ ನಮ್ಮ ಕಲಿಕಾ ಪರಿಸರ ಚೆನ್ನಾಗಿತ್ತಂದ್ರ ಮಗು ಕಲಿತೈತಿ. ಅಮಲ ಮತ್ತು ವಿಮಲಾ ಅಂತಂದ್ರ ಇಬ್ರು ಮಕ್ಳು ಇರ್ತಾರ.
ಮತ್ತೆ
ಅಮಲ ಮತ್ತು ಕಮಲ ಅಂತಂದ್ ಇಬ್ರು ಮಕ್ಳು ಇರ್ತಾರ. ಆ ಮಕ್ಕಳು ತಾಯಿಗೆ ಏನಾಗುತ್ತೆ, ಆ ಮಕ್ಕಳು ಅನಾಥವಾಗಿರ್ತಾರ.
ಕಮಲ.
ಅದ್ರಾಗ ಒಂದು ಮಗುನ ಅಮಲಾನ್ನ ಚಿಂಪಾಂಜಿ ಒಯ್ತಂತ, ಕಮಲಾನ್ನ ಯಾರು ಒಯ್ತಾರಂತ, ಒಂದು ಊರಿನ ಜನರು ಒಯ್ತಾರ. ಕಮಲ ಊರಿನ ಜನರಲ್ಲಿ ಬೆಳೆದು ಆ ಊರಿನ ಜನರು ಯಾವ ರೀತಿ ಇರ್ತಾರೋ ಆ ರೀತಿ ಆಗ್ತಾರಂತ. ಅದ ವಿಮಲಾ ಚಿಂಪಾಂಜಿಯ ಜೊತೆ ಬೆಳೆದಿತ್ತಲ್ಲ, ಚಿಂಪಾಂಜಿ ಯಾವ ರೀತಿ ವರ್ತನೆಗಳನ್ನು ಪ್ರಕಟಿಸ್ತಾ ಇತ್ತೋ ಅದೇ ರೀತಿ ವರ್ತನೆಗಳನ್ನ ಅಮಲ ಪ್ರಕಟಿಸ್ತಿಲ್ಲ. ಹಂಗ ನಾವು ನಮ್ಮ ಪರಿಸರ ಚೆನ್ನಾಗಿತ್ತಂದ್ರ ಆ ಮಗು ಕಲಿತೇವೆ. ನಿಮ್ಮ ಮನೆಯೊಳಗ ಬರೇ ನಿಮ್ ಮನ್ಯಾಗ ಇರಾರಪ್ಪ, ಒಟ್ಟ ತಂದೆ ತಾಯಿನ ಆಗ್ಲಿ, ಸಣ್ಣ ಮಕ್ಕಳ ಮೇಲೆ ಇರ್ತಕ್ಕಂಥ ದೊಡ್ಡ ಮಕ್ಕಳೇ ಆಗಿರ್ಲಿ, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಕ್ಕಂತಹ ದೊಡ್ಡ ದೊಡ್ಡ ವಿದ್ಯಾರ್ಥಿಗಳೇ ಆಗಿರ್ಲಿ, ಅಥವಾ ನಿರುದ್ಯೋಗಿಗಳೇ ಆಗಿರ್ಲಿ, ಅವ್ರ ಮನ್ಯಾಗ ಓದ್ತಿರ್ತಾರ. ಮಗು ಓದೋದನ್ನ ನೋಡಿ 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 ಆ ಮಗು ಓದೋದ ಮಾಡ್ತಾರೆ. ಪಾಲಕರು ಮೊಬೈಲ್ ಹಿಡಿಯೋದನ್ನ ನೋಡಿ ನೋಡಿ ಮಗು ಮೊಬೈಲ್ ಹಿಡಿಯೋದ ಮಾಡ್ತಾರೆ. ಪಾಲಕರು ಯಾರಿಗಾರ ಬೈಯೋದನ್ನ ಕೇಳಿಸ್ಕೊಂಡು ಅದನ್ನೇ ಬೈತಾರೆ. ನನ್ನ ಮಗಳಿಗೆ ಏನು ಗೊತ್ತಿಲ್ಲ, ಹಿಂಗಂದ್ರ ಅದು ತಪ್ಪು ಅನ್ನೋದು ಗೊತ್ತೇ ಇಲ್ಲ ಮಗುಗ. ನಮ್ಮವ್ವ ಅಂದಿರ್ತಾಳ, ನಮ್ಮವ್ವ ಅಂದಿದ್ದನ್ನ ಕೇಳಿಸ್ಕೊಂಡು ನನ್ನ ಮಗಳನ್ನ ಹಂಗ ಅಂದ ನಾವು ನೋಡಿ ನಗ್ತಿರ್ತೇವೆ. ಆ ನಗ ಬದ್ಲಿ ಯವ ಹಿಂಗ ಅನ್ಬಾರ್ದೆ ಅಂತ ನಾ ಹೇಳ್ಬೇಕು. ನಾನು ನನ್ನ ಮಗಳಿಗೆ ಹಂಗ ಅನ್ಬಾರ್ದು, ಅವ್ರು ದೊಡ್ಡವರಂದಿದ್ದನ್ನ ಅನ್ಬಾರ್ದು ಅಂತ ನಾವು ಹೇಳ್ಬೇಕು, ಹೌದಾ? ಅವಾಗ ಅದು ಒಂದು ಕಲಿಕಾ ಅಂದ್ರೆ ಒಂದು ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡ್ಬೋದು. ಸೇಮ್ ಹಂಗ ಕಲಿಕೆ ಒಳಗಿನ ಕಲಿಕಾ ಪರಿಸರವನ್ನು ನಿರ್ಮಾಣ ಮಾಡ್ಬೋದು. ಅಂದ್ರೆ ನೀವು ನ್ಯೂಸ್ ಪೇಪರ್ ಓದಾಕಂದ್ರೆ ಮಗು ಪುಸ್ತಕನ ಓದ್ತದೆ. ನೀವೇನಾದ್ರೂ ಮಕ್ಕಳಿಗೆ ಬರಕ್ ಹಚ್ಚ ಬದಲಿ ನೀವು ಬರಕ್ ಹಚ್ಚಿದ್ರ ನಮ್ಮ ಪರಿತನ ನಾನು ಬರಿಬೇಕಂತ ಅದು ಕಲಿತೇವೆ. ಇದು ಕಲಿಕಾ ಪರಿಸರ ನಿರ್ಮಾಣ ಮಾಡೋದಂದ್ರೆ.
ಮಕ್ಕಳ ಜೊತೆ ನೀವು ಹಾಡು ಹೇಳಿದ್ರ, ಹಾಡು ಕಲಿಸಿದ್ರ ಆ ಮಗು ಕಲಿತದೆ. ಬಾ ನಿಮ್ಗೆ ಕತೆ ಹೇಳ್ತೀನಿ ಅಂತ ಕುಂದಿರ್ಸ್ಕೊಂಡು ಕತೆ ಹೇಳಿದ್ರ ಆ ಮಗು ಕತೆ ಕೇಳ್ತತಿ, ತಾನ ಹೊಳ್ಳಿ ಹೇಳ್ತದೆ. ಬಾ ನಿಂಗೆ ಒಗಟ್ಟು ಹೇಳ್ತಾನೆ ಅಂತ ಒಗಟ್ಟು ಹೇಳಿದ್ರೆ ನಾವು ನೀವು ಕಲಿಸಿದ್ರಂದ್ರ ಆ ಮಗು ಇನ್ನೊಂದು ಮಗು ಜೊತೆ ಆಟ ಆಡುವಾಗ ನಾನು ನಿಮ್ಗೆ ಒಗಟ್ಟು ಕೇಳ್ತೀನಿ ಹೇಳ್ತೀಯ ಉತ್ತರನ ಅಂತ ನಿಮ್ಗೆ ಒಡಪುಗಳು ಗೊತ್ತದೆ, ಒಡಪುಗಳನ್ನ ಹೇಳ್ತದೆ. ಆಮೇಲೆ ಸುಮ್ ಸುಮ್ಮನೆ ಮಕ್ಕಳಿಗೆ ಪ್ರಶ್ನೆ ಕೇಳಬೇಕು. ಮಕ್ಕಳಿಗೆ ಈ ಪೂರ್ವ ಬಾಲ್ಯಾವಸ್ಥೆ ಏನೈತಲ್ಲ, ಅಂದ್ರೆ 1ನೇ ತರಗತಿ ಒಳಗಿನ ಮಕ್ಕಳ ವಯಸ್ಸು ಏನೈತಲ್ಲ, ಅದು ಪ್ರಶ್ನಿಸುವ ವಯಸ್ಸು. ಮಗು ಪ್ರಶ್ನಿಸುತ್ತೆ, ಏನ ಸುಮ್ಮನೆ ಅಂತ ಅನ್ನೋದಲ್ಲ, ಆ ಮಗು ಏನ್ ಕೇಳಿದ್ರು ಆನ್ಸರ್ ಹೇಳ್ಬೇಕು. ಆ ಮಗು ಕ್ಯೂರಿಯಾಸಿಟಿ, ಹೊಸದನ್ನ ಕಲಿಬೇಕನ್ನೋ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೆ ನೀವು ಆ ಮಗು ಏನ್ ಕೇಳಿದ್ರು ಹೇಳ್ಬೇಕು. ಇದು ಕಲಿಕಾ ಪರಿಸರ ನಿರ್ಮಾಣ ಮಾಡೋದಂದ್ರೆ ಏನ್ ಗೊತ್ತಾ? ಸುಮ್ಮನೆ ಮನೆಯೊಳಗೆ ಏನೋ ಒಂದ್ ದೊಡ್ಡ ಗಲಾಟೆ ಆಗ್ತಾ ಇರ್ತದೆ. ಆ ಗಲಾಟೆ ಇದ್ದಾಗ ನೀನ್ ನಡಿವಾ ಅಂತ ಹೊರಗೆ ಕಳಿಸ್ಬೇಕು ಅಥವಾ ಇನ್ನೊಂದು ರೂಮಿಗೆ ಕಳಿಸ್ಬೇಕು. ನಿಮ್ದು ಏನೇ ಸಮಸ್ಯೆ ಇದ್ರು ನಿಮಗ್ ಮಾತ್ರ ಗೊತ್ತಿರ್ಬೇಕು, ಆ ಮಗು ಗೊತ್ತಿರಬಾರ್ದು. ಅದನ್ನೇ ಆ ಮಗು ಕಲಿತದೆ. ಅದನ್ನ ತ್ಯಜಿಸೋದ ಮಕ್ಕಳಿಗೆ ಕಲಿಕೆಗೆ ಪೂರಕವಾಗಿರುವ ಅಂಶಗಳನ್ನ ಪಡ್ಕೊಳ್ಳೋದು ಅಂದ್ರೆ ಆ ಮಗುಗೆ ಕಿವಿಗೆ ಬೀಳಂಗ್ ಮಾಡೋದ ಕಲಿಕಾ ಪರಿಸರ. ಗೊತ್ತಾಯ್ತಾ ನಾ ಹೇಳೋದ? ಕಲಿಕಾ ಪರಿಸರ ಅಂದ್ರೆ ಪ್ರತಿಯೊಂದು ಮಗಳು ಈಗ ಭಾಗ್ಯಲಕ್ಷ್ಮಿ ಧಾರಾವಾಹಿ ನೋಡ್ತೀರಿ, ಎಷ್ಟು ಜನ ನೋಡ್ತೀರಿ? ಕೈತಿ ಭಾಗ್ಯಲಕ್ಷ್ಮಿ ಧಾರಾವಾಹಿ ನಾನ್ ನೋಡ್ತೇನೆ, ಯಾರು ಎಲ್ಲಾರು ನೋಡ್ತೀನಿ, ಎತ್ಲಿಕ್ಕೆ ಇಲ್ಲ. ಅದ್ರೊಳಗ ಭಾಗ್ಯಲಕ್ಷ್ಮಿ ಏನ್ ಮಾಡ್ತಾಳ, ತನ್ನ ಇಬ್ರು ಮಕ್ಕಳು ಇರ್ತಾವ, ಅವ್ರಿಗೆ ಗಂಡ ಹೆಂಡತಿ ಜಗಳ ಇರುತ್ತೆ. ಅಲ್ಲಿ ಸಾಕಷ್ಟು ಪ್ರತಿ ಸರಿ ಜಗಳ ಇದ್ದಾಗನು ಆ ಧಾರಾವಾಹಿ ಸಮಾಜಕ್ಕೆ ಕೊಡುವ ಒಂದು ಅತ್ಯುತ್ತಮ ಸಂದೇಶ ಏನಂದ್ರ, ಮಕ್ಕಳನ್ನ ಆ ಜಾಗದೊಳಗೆ ಇಟ್ಟಿರಲ್ಲ. ನಡಿ ನೀವು ತನ್ವಿ, ಆ ಇನ್ನೊಂದು ಹುಡುಗಿ ಯಾರ ನಡಿ ನೀವು ರೂಮ್ ಹೋಗ್ರಿ ಅಂತ ಕಳ್ಸಿರ್ತಾರೆ. ಹೌದಾ? ಅದನ್ನ ನಾವು ಪಡ್ಕೊಳ್ಬೇಕು. ಇನ್ನೊಬ್ರು ಬೆಂಕಿ ಹಚ್ಚ ಕೆಲಸ ಇರ್ತಾವ, ಅದನ್ನ ನಾವು ತ್ಯಜಿಸ್ಬೇಕು. ಹೌದಾ? ಹಂಗ ಕಲಿಕಾ ಪರಿಸರವನ್ನು ಉಂಟು ಮಾಡ್ಬೇಕನ್ನೋದು ಈ ಕಾರ್ಯಕ್ರಮದ ಉದ್ದೇಶ. ಗೊತ್ತಾಯ್ತಾ? ಹಂಗ ನೀವು ಮನೆಯೊಳಗೆ ಮಾಡಿದ್ದೆ ನಿಜವಾಗಿತ್ತಂದ್ರ ಮಗು ಕಲಿಯಾಕ ಒಂದೇ ಸ್ಟೆಪ್ ಇಟ್ಟಂಗ ಸಿದ್ಧತೆ ಅನ್ನೋ ಪಾಯಿಂಟ್ ಏನೈತಲ್ಲ ನಾ ಹೇಳಿದ್ನಲ್ಲ, ಅದ್ರೊಳಗ ಒಂದೇ ಪಾಯಿಂಟ್, ಒಂದೇ ಫಸ್ಟ್ ಮೆಟ್ಲ ಹತ್ತದಂಗ ಆ ಕೆಲಸ ನಿಮ್ಮಿಂದ ಆಗ್ಬೇಕು. ಅದು ಮಾಡ್ತೀರಿ ಅಂತ ಅನ್ಕೊಂಡು ನಾನು ಸಿಲೆಬಸ್ ಅನ್ನು ಹೇಳ್ಕೊತೀನಿ. 1ರಿಂದ 5ನೇ ವಿದ್ಯಾರ್ಥಿಗಳಿಗೆ ಸಪರೇಟ್ ಸಿಲೆಬಸ್ ಐತಿ, 6ರಿಂದ 8ನೇ ವಿದ್ಯಾರ್ಥಿಗಳಿಗೆ ಸಪರೇಟ್ ಸಿಲೆಬಸ್ ಐತಿ. ಸಿಲೆಬಸ್ ಅಂದ್ರೆ ಪಾಠ ಅಂತ, ಒಂದೊಂದು ಪಾಠ ಇಷ್ಟಿಷ್ಟು ಪಾಠ ಅಂತ. ಹಾಗಾದ್ರೆ ಜೂನ್ ತಿಂಗಳೊಳಗೆ ನಾವೇನ್ ಮಾಡ್ಬೇಕು, ಮಕ್ಕಳಿಗೆ ಏನ್ ಮಾಡ್ಬೇಕು? ಒಂದೇದು ಕಲಿಕಾ ಪರಿಸರವನ್ನು ಉಂಟು ಮಾಡ್ಬೇಕು ನಾವು. ಅಂದ್ರೆ ಈಗ ಹೇಳಿದ್ನಲ್ಲ ಅದೇ ಮಗುವೆ ನಮ್ಮ ಮನೆಯ ಚಿತ್ರ, ಅದೇ ಬುಕ್ ಒಂದೇ ನೋಟ್ಬುಕ್ ಕೊಡಿಸ್ತಾರೆ ನೀವು ಸಾಕು, ಮತ್ತೇನು ಬೇಡ. ಅದ್ರೊಳಗೆ ಮನೆ ಚಿತ್ರ ಬಿಡಿಸಪ್ಪ ಅಂತ ಹೇಳ್ಬೇಕು. ಅವ್ನು ಬರಲ್ಲ, ನೀವ್ ಒಂದ್ಸರಿ ಬಿಡಿಸಿ ತೋರಿಸ್ಬೇಕು.
ಒಂದು
ನೋಡ್ರಿ, ನಾನು ಟೈಟಲ್ ಹಾಕಿನಿ, ಬನ್ನಿ ನಮ್ಮ ಮಕ್ಕಳಿಗಾಗಿ ನಾವು ಬದುಕೋಣ. ಯಾರ್ಯಾರಿಗೋ ಬದುಕೋದಲ್ಲ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದಲ್ಲ. ಮನುಷ್ಯ ತನ್ನ ಬಗ್ಗೆ ಚಿಂತೆ ಮಾಡ್ಬೇಕು, ಇನ್ನೊಬ್ಬರ ಬಗ್ಗೆ ಅಲ್ಲ. ನಾವು 80% ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತೀವಿ, 20% ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ಅದನ್ನ ಬಿಟ್ಟು ನಾವು 80% ನಮ್ಮ ಬಗ್ಗೆ ಯೋಚನೆ ಮಾಡಿ 20% ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿದ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಬನ್ನಿ ಮಕ್ಕಳೇ, ನಮ್ಮ ಮಕ್ಕಳಿಗಾಗಿ ನಾವು ಬನ್ನಿ ಬನ್ನಿ ಅಂದ್ರೆ ನಾವು ಬರ್ರಿ ಬರ್ರಿ ಎಲ್ಲರೂ ಬರ್ರಿ. ನಾವು ಸಮುದಾಯ, ಶಾಲೆ ಅನ್ನೋದು ಒಂದು ಸಮುದಾಯ, ಹೌದಾ? ಶಾಲೆ ಅನ್ನೋದು ಒಂದು ಸಮುದಾಯ ಇದ್ದಂಗ. ಅದಕ್ಕೆ ನೀವು ಡಿಸ್ಕಷನ್ ಮಾಡ್ಬೇಕು. ಬನ್ನಿ ನಮ್ಮ ಮಕ್ಕಳಿಗಾಗಿ ನಾವು ಬದುಕೋಣ ಅಂತ ಅನ್ಕೊಂಡ್ರೆ ನೀವು ಮಕ್ಕಳಿಗೋಸ್ಕರ ನೀವು ನಿಮ್ಮ ಜೀವನವನ್ನ ಮೀಸಲಿಡ್ಬೇಕು.
ಅತ್ತಗಿಲ್ಲ ಅತ್ತಗಿಲ್ಲ ಅತ್ತಗಿಲ್ಲ.
ಅಂದಾಗ ಇಂಥ ಕಾರ್ಯಕ್ರಮಗಳು ಯಶಸ್ವಿ ಆಗ್ತವು. ಕಲಿಕೆ ಅನ್ನೋದೈತಲ್ಲ, ಅದು ಬಲವಾಗ್ತದೆ, ದೃಢವಾಗ್ತದೆ. ಇಲ್ಲಿ ನೋಡಿ, ಪೋಷಕರ ಸಬಲೀಕರಣ ಉಪಕ್ರಮ ಇದೆ. ಅಂದ್ರೆ ಈ ಸಭೆಯ ಉದ್ದೇಶ ನಿಮ್ಮನ್ನ ಸಬಲರನ್ನಾಗಿ ಮಾಡಕ ಇದನ್ನ ಇಟ್ಟಿರೋದು, ಯಾವ್ದಕ್ಕೆ ಇಟ್ಟಿಲ್ಲ. ನಿಮ್ಮನ್ನ ಸಬಲರನ್ನಾಗಿ ಮಕ್ಕಳಿಗೆ ಕಲಿಕಾ ವಾತಾವರಣ ಉಂಟು ಮಾಡ್ಬೇಕು ಅದನ್ನ ಹೇಳಿದೆ. ಇನ್ನ ಪೋಷಕರ ನಡೆ ಶಾಲೆಯ ಕಡೆ, ಅದನ್ನ ಸುಮ್ನೆ ಬರ್ದಿಲ್ರಿ ಇಲ್ಲಿ, ಹಂಗ ಚಂದ ಬರ್ದಿಲ್ಲ. ನೀವು ಶಾಲೆಗೆ ಬರ್ಬೇಕು. ಅದು ಸುಮ್ನೆ ಇಲ್ಲಿ ಒಂದು ಕರ್ನಾಟಕ ಸರ್ಕಾರದ ಬುಕ್ ಆ ಪಾಯಿಂಟ್ ಅನ್ನ ಕೊಟ್ಟಿಲ್ಲ. ನೀವು ಏನೋ ಅಂದ್ರೆ ಮಗುವಿಗೆ ಸಂಬಂಧಪಟ್ಟ ಏನೇ ವಿಚಾರಗಳಿರಲಿ ಅವ್ನು ಬಂದು ನಿಮ್ಗೆ ಹೇಳಕ್ಕಾಗಿನೇ ಇರೋದು. ಅದಕ್ಕೆ ಪೋಷಕರ ನಡೆ ಶಾಲೆಯ ಕಡೆ ಅಂತ ಇರೋದು. ಗೊತ್ತಾಯ್ತಾ? ಸರಿ, ಕತೆ ಹೇಳಿ ಕತೆ ಕೇಳಿ ಬರೆಯೋಣ. ಅಂದ್ರ ನೀವು ಒಂದ್ ಕತೆ ಹೇಳ್ತೀರಿ, ಆ ಮಗು ಕೇಳಿ ಆ ಕತೆ ತಂದೆ ವಾಕ್ಯಗಳು ಬರೀಬೇಕು. ಇದು ಜೂನ್ ತಿಂಗಳದಾಗ ಇಷ್ಟರ ಕೆಲಸ, ಮತ್ತೇನಿಲ್ಲ. ಒಂದ ದಿನ ಮಾಡ್ತೀರಿ ನೀವು ಇದನ್ನ, ಗೊತ್ತಾಯ್ತಾ? ಜೂನ್ ತಿಂಗಳದಾಗ ಇಷ್ಟ ಕೆಲಸ, ಮತ್ತೇನಿಲ್ಲ. ಒಂದ್ 4 ಪಾಯಿಂಟ್ ಇಷ್ಟನ್ನು ನಿಮಗೆ ಕೆಲಸ ಆಗಲ್ಲ ಅಂತ ಅಂದ್ರೆ ಕಲಿಕಾ ಪರಿಸರ ನೀವು ನಿರ್ಮಾಣ ಮಾಡಿಲ್ಲ ಅಂತ ಅರ್ಥ. ಗೊತ್ತಾಯ್ತಾ? ಹಂಗ ನೋಡಿ, ವಂಶವೃಕ್ಷ ತಯಾರಿಸೋಣ. ವಂಶವೃಕ್ಷ ತಯಾರಿಸೋದು ನಾವು ಪಠ್ಯ ಪುಸ್ತಕಗಳು ಹೇಳ್ಕೊಟ್ಟಿರ್ತೀವಿ, ನೀವು ಮಕ್ಕಳಿಗೆ ಅದನ್ನ ವಂಶವೃಕ್ಷ ತಯಾರಿಸೋದನ್ನ ನೀವು ಅಲ್ಲಿ ಕಲಿಸ್ಬೇಕು. ಕತೆ ಇಲ್ಲಿ ನಾವು ಹೇಳ್ಕೊಟ್ಟಿರ್ತೇವೆ, ಕತೆಗಾಗಿನೇ ಇಲ್ಲಿ ಪುಸ್ತಕಗಳು ಇಷ್ಟ, ಹಾಡಿಗಾಗಿನೇ ಇಷ್ಟ, ಅಕ್ಷರಗಳಿಗಾಗಿನೇ ಇಷ್ಟ, ಶಬ್ದಗಳಿಗಾಗಿನೇ ಎಲ್ಲ ನೀಟಾಗಿ ರೆಡಿ ಮಾಡಿರ್ತೀವಿ. ಅದನ್ನ ನಾವು ಹೇಳ್ಕೊಟ್ಟಿರ್ತೀವಿ, ನೀವು ಮನೆ ಒಳಗೆ ಫಾಲೋ ಮಾಡ್ತೀವಿ. ಇದ್ರ ಬಗ್ಗೆ ಹೇಳೋದು. ಹಂಗ 6ರಿಂದ 8ನೇ ತರಗತಿಗೆ ಏನಪ್ಪಾ ಅಂದ್ರೆ ಕಲಿಕಾ ಪರಿಸರನ ಮಾಡೋದು, ಮನೆ ಇತಿಹಾಸ ತಿಳಿಯೋಣ. ನಿಮ್ಮ ಮನೆ ಇತಿಹಾಸ ಹೇಳ್ರಿ, ನಿಮ್ಮ ಮನೆ ಬಗ್ಗೆ ಇತಿಹಾಸ ಹೇಳ್ರಿ. ಏನ್ ನಮ್ಮ ಮನೆ ಮೊದ್ಲು ಹಿಂಗಿತ್ತು, ಅಲ್ಲಿವರೆಗೂ ಇತ್ತು, ನಾಲೆಜ್ ಬೇಕು ಮಗುಗ. ಎದ್ ನಿಂತ ಹಿಂಗ ಹೇಳಂದ್ರ ಅವ್ರ ಅವನ ನಂದೀಶ್ ಅವ್ರ ಅವನ ಹೆಸರು ಹಾಕೋರು. ನಮ್ಮ ಕ್ಲಾಸಿನೊಳಗೆ ಇರ್ತಕ್ಕಂತಹ ನಲಿಕಲಿ ವಿದ್ಯಾರ್ಥಿಗಳಲ್ಲಿ ಇರ್ತಕ್ಕಂತಹ ಒಂದೆರಡು ಮಕ್ಕಳಿಗೆ ಅವ್ರ ಅವನ ಹೆಸರು ಹಾಕ್ಬಾರ್ದು, ಅವ್ರ ಅಪ್ಪನ ಹೆಸರು ಹಾಕ್ಬಾರ್ದು, ಅಡ್ರೆಸ್ ಹೇಳಕ್ ಬರ್ಬೋದು. ಮಾತಾಡಕ್ ಹಚ್ಬೇಕು ನೀವು ಅವ್ರನ್ನ, ಮಕ್ಕಳನ್ನ ಮಾತನಾಡಕ್ ಹಚ್ಬೇಕು. ನೋಡ್ರಿ, LSRW ಅಂತ ಬರ್ತವೆ, ಲಿಸ್ನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅಂತ. ಇವು ಇಲ್ಲ ಅಂದ್ರೆ ಮಗು ಸಕ್ಸಸ್ ಆಗಲ್ಲ. ನಂದು ರೈಟಿಂಗ್ ಒಳಗೆ ನಾ ಫೇಲ್, ರೈಟಿಂಗ್ ಒಳಗೆ ನಾನು ಫೇಲ್, ನನ್ನ ಅಕ್ಷರ ಸರಿ ಆಗಲ್ಲ. ನೀ ಎಂತ ಟ್ಯಾಲೆಂಟ್ ಇದ್ದು ನಿನ್ನ ಅಕ್ಷರ ಸರಿ ಆಗಲಿಲ್ಲ ಅಂದ್ರೆ ನೀನ್ ಚೆಕ್ ಮಾಡಲ್ಲ. ಏ ಇವನೇನ್ ಮಾಸ್, ಇವನೇನ್ ಅಕ್ಷರ, ಇವನೇನ್ ಬರೀತಾನ ಅನ್ನೋದು 10ಕ್ಕೆ 1 ಕೊಡು. ಹಂಗ 14 ಬಿದ್ದು ಫೇಲ್ ಆಗಿ ನಾನು ಎಷ್ಟು ಬಿದ್ದ? 14, 100ಕ್ಕೆ 14 ಮಾರ್ಕ್ಸ್ ಬಿದ್ದು ಫೇಲ್ ಆಗಿ. ಈಗ ಅದನ್ನ ಕೇಳಿ, ಟೀಚರ್ ನೌಕರಿ D.Ed first year ಅದೇ ಸಬ್ಜೆಕ್ಟ್ ರಾಜ್ಯಕ್ಕೆ ಥರ್ಡ್ ರ್ಯಾಂಕ್ 94, ಅದೇ ಸಬ್ಜೆಕ್ಟ್ ಸೆಕೆಂಡ್ ಆಗಿ 14 ಫೇಲ್, ರಿವ್ಯಾಲ್ಯೂಯೇಷನ್ ಹಾಕಿದ್ರೆ 61. ಹಂಗ BA first year ನಾ ಫೇಲ್, ರಿವ್ಯಾಲ್ಯೂಯೇಷನ್ ಹಾಕಿ ಪಾಸ್. BA second year ನಾ ಫೇಲ್, ರಿವ್ಯಾಲ್ಯೂಯೇಷನ್ ಹಾಕಿ ಪಾಸ್. BA third year ನಾನು ಫೇಲ್, ರಿವ್ಯಾಲ್ಯೂಯೇಷನ್ ಹಾಕಿ ಪಾಸ್. ಯಾಕೆ? ನನ್ನ ಟ್ಯಾಲೆಂಟ್ ಐತಿ, ಆದ್ರೆ ಹ್ಯಾಂಡ್ ರೈಟಿಂಗ್ ಸರಿ ಆಗಲ್ಲ. ನನ್ನ ಹ್ಯಾಂಡ್ ರೈಟಿಂಗ್ ಸರಿ ಆಗಲ್ಲ. ಏನ್ ಮಾಡೋದು ನಾ? ಏನ್ ಬುಕ್ ಹಂಗ BEO ಅವರ ಕರ್ತವ್ಯಗಳೇನು 15 ಪಾಯಿಂಟ್ಸ್ ಇದ್ವು. BO ನಮ್ಮ ತಾಲೂಕಿಗೆ ಹೆಡ್ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗ ಅವ್ರು 15 ಪಾಯಿಂಟ್ಸ್ ಇದ್ವು. ಬುಕ್ ಒಳಗೆ ಒಂದನೇದು ಏನೈತೆ ಅದವಕ್ಕೆ, ಎರಡನೇದು ಏನೈತೆ ಅದವಕ್ಕೆ, 15ನೇ ವಾಕ್ಯ ಏನೈತೆ ಅದವಕ್ಕೆ, ಅದನ್ನ ಬರೆದ್ರೆ ಅದಕ್ಕೆ 10ಕ್ಕೆ 1 ಕೊಟ್ರ. ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ತೊಗೊಂಡಿರ್ತಾನಲ್ಲ ಅವನು, ಅವನೇನಾರ ಉಲ್ಟಾ ಪಲ್ಟಾ ಮಾಡಿ ಬರ್ದಿರ್ಬೋದು. ನಾವು ಕರೆಕ್ಟ್ ಎಂಟನೇದು ಏನೈತೆ ಅದನ್ನ, ಯಾಕಂದ್ರೆ ನಾವು ಕಂಠಪಟ ಮಾಡಿ ಬರೆದು ಬಿಡ್ತಿದ್ವಿ. ಜನರಲ್ ಬರೀತಿರ್ಲಿಲ್ಲ, ಜನರಲ್ ಬರೆಯಕ್ ಬರಲ್ಲ ಅಂತ ಅಲ್ಲ, ನನ್ಗೆ ಅಂಕಗಳು ಬೇಕು ಅಂತ. ನನಗೆ 100ಕ್ಕೆ 100 ಅಂಕಗಳೇ ಬೇಕು, ಅದೇ ನನ್ನನ್ನ ಸಕ್ಸಸ್ ಅನ್ನಾಗಿ ಮಾಡೋದು. ಯಾಕಂದ್ರೆ ಆ ಅಂಕಗಳೇ ನನ್ನನ್ನ ನೌಕರಿ ಕೊಡ್ಸೋದು ಅಂತಂದ್ರೆ ನಾವು ಹಂಗ ಬುಕ್ ಏನೈತೆ ಅದನ್ನ ಬರಿತಿದ್ವಿ ನಾವು.
ಯಾಕಂದ್ರ ಅವ್ರ ಹತ್ರ ಇರ್ತಕ್ಕಂಥ ಆನ್ಸರ್ ಶೀಟ್ ಜನರಲ್ ಆಗಿ ಬರ್ದಿರ್ತಕ್ಕಂಥ ಆನ್ಸರ್ ಶೀಟ್ ಇರಲ್ಲ. ಇಲ್ಲಿ ಐತಿ, ಇವ ಇಲ್ಲಿ ಬರ್ದಾನ ಇಲ್ಲ ಚೆಕ್ ಮಾಡಕ ಜನರಲ್ ಆಗಿ ಬರ್ದಿರೋದು ಇರಲ್ಲ, ಬುಕ್ನಲ್ಲೇ ಇರುತ್ತೆ. ಹಂಗ ಬರೆದ್ರು ನಾ ಫೇಲ್ ಅಂದ್ರ ನಿಮ್ ಮಕ್ಳು ಎಷ್ಟು ಟ್ಯಾಲೆಂಟ್ ಇದ್ರೆ ಏನು LSRW ಎಲ್ಲ ಇರ್ಬೇಕು. ಲಿಸ್ನಿಂಗ್ ಕರೆಕ್ಟ್ ಆಗಿ ಕೇಳಿಸ್ಕೊಂಡ್ರೆ ಅವ್ನ ಟೀಚರ್ ಹೇಳಿದ್ದ ಕರೆಕ್ಟ್ ಆಗಿ ನಿಮ್ಗೆ ಮನೆಗೆ ಬಂದು ಹೇಳ್ತಾನ. ಅಥವಾ ಆ ಕತಿ ನಾ ಹೇಳಿದ್ನಂದ್ರ ಅದನ್ನ ಕರೆಕ್ಟ್ ಆಗಿ ಹೊಳ್ಳಿ ಹೇಳ್ತಾನ. ಸ್ಪೀಕಿಂಗ್ ಅವ್ನ್ ಮಾತಾಡಕ್ ಬಂತಂದ್ರ ಅವ್ನ್ ಕರೆಕ್ಟ್ ಆಗಿ ಕೇಳಿಸ್ಕೊಂಡ ಅಂದ.
14 ನಿಮಿಷ ಆತು, 14 ನಿಮಿಷ 14 ನಿಮಿಷ.
ರೀಡಿಂಗ್ ಅವ್ನ್ ಕರೆಕ್ಟ್ ಆಗಿ ಓದ್ತಾನ. ಓದೋದು ಅವ್ನ್ ಕರೆಕ್ಟ್ ಆಗಿ ಓದೇಬೇಕ. ಅವ್ನ್ ಕರೆಕ್ಟ್ ಆಗಿ ಓದಿದ್ರೆ ಮಾತ್ರ ಕರೆಕ್ಟ್ ಆಗಿ ಬರೀತಾನ, ಇಲ್ಲಾಂದ್ರೆ ಬರೆಯಲ್ಲ. ನೀವು ಮನೆಯೊಳಗ ಅಂದ್ರ ಆಡು ಭಾಷೆ ಮಾತಾಡ್ತೀರಿ, ಆಡು ಭಾಷೆ ಮಾತಾಡ್ರಿ ಬೇಡ ಅನ್ನಲ್ಲ. ಆ ಮಕ್ಕಳಿಗೆ ಯವ್ವ ಅಂತ ಅಂದಿರ್ತಾನ, ಅವ್ವ ಅಂತ ಅನ್ನು ಅಂತ ಹೇಳ್ಬೇಕು ಕೆಲವು ಪದಗಳು. ಆ ಮಗು ಅಲ್ಲಿ ಪರೀಕ್ಷೆ ಒಳಗ ಅಂತ ಬರೆದು ಅರ್ಧ ಅಂಕಗಳನ್ನ ಕಳ್ಕೊಂತಾನ. ಅವೇನ್ ಮಾಡ್ತಾನ, ಅರ್ಧ ಅಂಕಗಳನ್ನ ಕಳ್ಕೊಂತಾನ. ಈಗ LSRW ಅದ್ರ ಬಗ್ಗೆ ಹೇಳ್ಕೊಂಡ್ರೆ ಬಾಳ ಆಗ್ತದೆ, ನನ್ಗೆ ಎಲ್ಲೆಲ್ಲೋ ಹೋಗ್ಬಿಡ್ತಾರೆ ಸಿಲೆಬಸ್. ಇರ್ಲಿ, ನೀವು LSRW ನ ಮಕ್ಕಳಲ್ಲಿ ನಾವ್ ಹೆಂಗ ಉಂಟು ಮಾಡಕ್ ಪ್ರಯತ್ನ ಪಡ್ತೀವೋ ಹಂಗ ನೀವು ಮಾಡ್ಬೇಕು. ಗೊತ್ತಾಯ್ತಾ? ಕರೆಕ್ಟ್ ನಾಳೆ ಕೇಳಿಸ್ಕ ನಾಯಿ ಹೆಂಗಂತ ಇವ ನಾನು ಈಗೇನ್ ಹೇಳಿದೆ ಅದನ್ನ ಹೇಳು ಅಂತಂದ್ರೆ ನೀವು ಮಾತಾಡ್ಸ್ಬೇಕು ಅವ್ರು. ಬಾಯ್ ಬಿಟ್ಟು ಓದು ಅಂತ ನೀವು ಓದಿಸ್ಬೇಕು ಅವ್ರು. ನಾ ಈಗ ಒಂದಿಷ್ಟು 10 ಶಬ್ದ ಹೇಳ್ತೇನೆ ಬರಿ ಅಂತ ನೀವು ಬರೆಸ್ಬೇಕು ಅವ್ರು. ಅಂದ್ರ LSRW ಹಂಗ ನೀವು ಉಂಟು ಮಾಡ್ದಂಗಾಗ್ತೈತಿ, ನಾವು ಉಂಟು ಮಾಡ್ದಂಗ. ಇದು ಕಲಿಕಾ ಪರಿಸರ ಅಂದ್ರೆ. ಗೊತ್ತಾಯ್ತಾ? ಸರಿ, ನೆಕ್ಸ್ಟ್ ಕರೆಂಟ್ ಗೊತ್ತಾ? ಸರಿ ಆಯ್ತು. ಜೂನ್ ತಿಂಗಳದೊಳಗ ಇಷ್ಟು 1ನೇ 1 to 5 separate, 6ರಿಂದ 8ನೇ ತನಕ ಸಪರೇಟ್ ಇರುತ್ತೆ. ನೆಕ್ಸ್ಟ್ ಜುಲೈ ತಿಂಗಳಲ್ಲಿ ಏನಾಗ್ತದೆ, ಪರಿಸರದ ಚಿತ್ರ ಸಂಗ್ರಹಿಸಬೇಕು. ಪರಿಸರದ ಚಿತ್ರ ಇರ್ತವೆ, ಪೇಪರ್ ಒಳಗೆ ಬಂದಿರ್ತೈತಿ, ಆ ಪುಸ್ತಕ ಹಳೆ ಪುಸ್ತಕಗಳಲ್ಲಿ ಇರ್ತವೆ. ಅವನ್ನ ಕಟ್ ಮಾಡಿ ಅದೇ ನೋಟ್ಬುಕ್ ಒಳಗನ ಪರಿಸರದ ಚಿತ್ರಗಳು ಅಂತ ಹೆಡಿಂಗ್ ಹಾಕೋದು, ಚಿತ್ರ ಅನ್ಸುತ್ತೆ. ಧಾನ್ಯಗಳನ್ನು ಬಳಸಿ ಪದ ರಚಿಸೋಣ. ನಲಿಕಲಿ ಒಬ್ಬರು ಧಾನ್ಯಗಳನ್ನ ಇಲ್ಲಿ ಬರೆದಿರೋದು COAPT ಧಾನ್ಯಗಳನ್ನು ಬಳಸಿ ಅವರು ಅಕ್ಷರಗಳನ್ನು ರಚಿಸ್ಯಾರ.
ನನ್ನ ಅಕ್ಕನ ಬಗ್ಗಲ್ 93%
ನೀವು ಪದಗಳನ್ನ ರಚಿಸಬೇಕು 1 to 5.
96.
ಹಂಗ ಗ್ರೀಟಿಂಗ್ ಕಾರ್ಡ್ ತಯಾರಿಸೋಣ. ನಾವು ನೋಡಿದ ಪ್ರಾಣಿ ಪಕ್ಷಿಗಳ ಪಟ್ಟಿ ಮಾಡೋಣ. ಇವು 1 to 5. ನೋಡ್ರಿ, ಏನಿಲ್ಲ ಇದ್ರಾಗ ಕಷ್ಟದ ಏನಿಲ್ಲ ಇದ್ರಾಗ. ಆ ಮಗು ಓದಾಕ ಹಚ್ಚಿರಿ. ನಿಮಗೆ ಓದಾಕ್ ಬರಲ್ಲ, ಓದಾಕ ಹಚ್ಚಿರಿ ಮಗುಗ. ಓದ್ತದಲ್ಲ ಮಗು, ಹಾ ಇದು ಮಾಡ್ಕೊಳ್ಳ ಮಾಡಿ, ನಿಂಗೆ ಏನ್ ಅನ್ಬೇಕು ನನ್ಗೆ ನಾ ಮಾಡ್ತೇನೆ ಅಂತ ನೀವು ಹೇಳ್ಕೊಡ್ರಿ. ಇದು ಅಂದ್ರ ನಮ್ಮ ಮಕ್ಕಳಿಗಾಗಿ ನಾವು ಬದುಕೋಣ ಅನ್ನೋ ಪದದ ಸಾರ್ಥಕತೆ ಇಲ್ಲೇ, ಅದನ್ನ ನೀವು ಫಾಲೋ ಮಾಡ್ಬೇಕು. ಆಟಿಕೆ ಮಾಡೋಣ, ಆಟಿಕೆ ಮಾಡ್ರಿ ನೀವ. ಏನ ಬಗರಿ ಈಗ ಪಂಚಮಿಗೆ ಮಾಡ್ತಾರಲ್ಲ ಅಂತ ಬೇರೆ ಹಳೆ ನೆನಪಿಸ್ಕಿರ ಅವನು, ಆಡ್ಸ್ರ ಅವನು, ಕೆಟ್ಟದನ್ನು ಬಿಡ್ರಿ, ಒಳ್ಳೆಯವನ್ನ ತಗೋರಿ. ಹಿಂಗ ಇದು ಜುಲೈ ತಿಂಗಳು. ನೆಕ್ಸ್ಟ್ ಆಗಸ್ಟ್ ತಿಂಗಳು, ಅಂದ್ರೆ ಈಗ ಬರೋ ತಿಂಗಳು. ಇವತ್ತ 26, ಇನ್ನೊಂದು 5 ದಿನ ಆಯ್ತು ಅಂದ್ರೆ ಆಗಸ್ಟ್ ತಿಂಗಳು ಬರ್ತೈತಿ. ಆಗಸ್ಟ್ ತಿಂಗಳಿಗೆ ನಮ್ಮ ಮನೆಯಲ್ಲಿ ಬಳಸುವ ತರಕಾರಿಗಳನ್ನು ಪಟ್ಟಿ ಮಾಡೋಣ. ತರಕಾರಿಗಳ ಲಿಸ್ಟ್ ಕೊಟ್ಟು ಪಟ್ಟಿ ಇದ್ರಲ್ಲಿ ನೋಡಿ ಬರಿ ಅಂತ ಹೇಳೋದಲ್ಲ, ಹೋಗು ನಮ್ಮ ಮನೆಯಾಗ ಏನೇನ್ ತರಕಾರಿಗಳು ನೋಡು, ಅವ್ನು ಬರೀ ಅಂದಾಗ ಅದಕ್ಕೇನು ಮೂರ್ತ ಕಲ್ಪನೆ ಆಗ್ತದೆ, ಮೂರ್ತೈತಿ ಓ ಇದು, ಅಥವಾ ನೋಡ್ತದ, ಅವಾಗ ಅದು ಗೊತ್ತಾಗ್ತದೆ, ಹಾ ಅದನ್ನ ಬರೀತೈತಿ. ತಪ್ಪು ಬರೀಲ್ಲ ಅದು. 1ರಿಂದ 3ರಿಂದ ತಪ್ಪು ಬರೀತಾರ, 4ರಿಂದ 5ರಿಂದ ಚಲೋ ಬರೀತಾರ. ಆ ಮಗುಗೆ ಕಲಿಯಾಕತೈತಿ, ಸಿದ್ಧ ಆಗತೈತಿ, ಅದ ಪಕ್ವವಾಗಿಲ್ಲ, ಸಿದ್ಧ ಆಗೈತಿ. ಹೌದಾ?
ಅವರೇ ಅವರೇ ಮರ್ಕಾಸ್ ಮರ್ಕಾಸ್ ಸುಮ್ಮನೆ ಮತ್ತೆ ಅಲ್ಲಾಡ್ಸ್ಬೇಡ.
ಬರೀ ಸಿದ್ಧನಾದ್ರೆ ಅಷ್ಟು ಪಕ್ವನ ಆಗ್ಬೇಕದ, ಆಮೇಲೆ ಬಂದ ಬರ್ತದ ಅದಕ್ಕೆ ಮುಂದೆ ತಪ್ಪಾಗ್ಲಿ ತಿದ್ರಿ. ಹೌದಾ? ಆದ್ರ ಆ ಮಗುಗನ ಬರೆಯಕ ನೀವು ಬರ್ಕೊಡ್ಬೇಡ.
ಲೇ ಮತ್ತೆ
ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಪಟ್ಟಿ, ವಸ್ತುಗಳು ಡಿವೈಡ್ ಮಾಡ್ತಾರೆ, ಗುಂಪು ಮಾಡ್ಕೊಳ್ಳಿ. ಏನ ಅಡುಗೆ ಮನೆಯ ವಸ್ತುಗಳು, ಹೌದಾ, ಇಲೆಕ್ಟ್ರಾನಿಕ್ ವಸ್ತುಗಳು, ಹೀಗ ಒಂದೊಂದು ಒಂದೊಂದು ಗುಂಪು ಮಾಡಿ ಹಾ ವಸ್ತುಗಳನ್ನು ಬರೀಪಾ ಅಂತ ಹೇಳ್ರಿ. ಹಿಂಗ ನೆಕ್ಸ್ಟ್ ಅಪ್ಪ ಅಮ್ಮನ ಇಷ್ಟವಾದ ಹಾಡು ಕೇಳಿ ಬರೆಯೋಣ.
ಹೇಳವ ಇಲ್ಲಿ.
ಇವಾಗ ಒಂದು ಹಾಡು ಹೇಳ್ಬೇಡಿ, ನಾ ಬರಿತೇನೆ ಅಂತ ಮಗು ಅನ್ನಂಗ ಆಗ್ಬೇಕು. ಅಥವಾ ನಾನು ಒಂದು ಹಾಡು ಹೇಳ್ತೇನೆ, ನೀ ಅದನ್ನ ಬರಿಬೇಕು ಅಂತಂದ್ರೆ ಒಂದು ನುಡಿ ಹೇಳಿ, ಆಮೇಲೆ ಒಂದೊಂದು ಸಾಲ ಹೇಳ್ಕೊಂಡು ಬರಿ, ಆ ಮಗು ಬರೀತೈತೆ. ನೆಕ್ಸ್ಟ್ ಅಪ್ಪ ಅಮ್ಮನಿಗೆ ಇಷ್ಟವಾದ ಚಲನಚಿತ್ರಗಳ ಹೆಸರನ್ನು ಕೇಳಿ ಪಟ್ಟಿ ಮಾಡೋಣ. ನೋಡೋದು ಖುಷಿ. ನೀವು ನಕ್ಕಂತ ಹೇಳ್ತೀರಿ, ನಾ ಈ ಪಿಕ್ಚರ್ ನೋಡಕ್ ಹೋಗಿದ್ದೆ, ಅವತ್ತು ಹಂಗಾಗಿತ್ತಲ್ರಿ ಹಿಂಗೈತಲ್ರಿ, ನಾವು ನೋಡಕ್ ಅದು ಅವಾಗ ಅಲ್ಲಿ ನಿಮ್ಮಿಬ್ಬರ ನಡುವಿನ ಸಂವಹನವನ್ನ ಆ ಮಗು ವೀಕ್ಷಣೆ ಮಾಡ್ತೈತಿ, ಕೇಳಿಸ್ಕೊಂತೈತಿ, ಖುಷಿ ಪಡ್ತೈತಿ. ಅದು ಹಂಗ ಆಗಸ್ಟ್ ತಿಂಗಳದು 6ರಿಂದ 8ನೇ ವಿದ್ಯಾರ್ಥಿಗಳಿಗೆ ಮನೆಗೆ ನೀರಿನ ಅಗತ್ಯತೆಯನ್ನು ತಿಳಿಯೋಣ. ನೋಡಿ ಅಲ್ಲಿ ಏನ್ ಬಂತು, ಸ್ವಲ್ಪ ದೊಡ್ಡದು ಬಂತು, ಮಗು ತಾನೇ ಸ್ವಂತ ನೀರಿನ ಅಗತ್ಯತೆಗಳನ್ನು ತಿಳಿಯೋಣ, ಸ್ವಂತ ಬರೆಯಂತ. ಇದು ಸ್ವಲ್ಪ ಆಕ್ಟಿವಿಟಿ ಬೇಸ್ಡ್ ಬಂತು, ಇದು ರೈಟಿಂಗ್ ಬೇಸ್ಡ್ ಬಂತು, ಮಗು ಬರೀತೈತೆ. ಅದ್ರ ಬಗ್ಗೆ ಹಿರಿಯರ ಸಹಾಯದಿಂದ ಗಾದೆಗಳನ್ನು ತಿಳಿಯೋಣ. ಒಂದ್ ಗಾದೆ ಮಾತು ಕೊಡ್ರಿ, ಅದ್ರ ಬಗ್ಗೆ ವಿವರಣೆ ಕೊಡ್ರಿ ನೀವು. ಮಾತೆ ಮುತ್ತು, ಮಾತೆ ಮೃತ್ಯು, ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ. ಚಿಂತೆಯೇ ಮುಪ್ಪು, ಸಂತೋಷವೇ ಯೌವನ.
ಬ್ಯಾಂಗಲ್
ಹೇಳ್ರಿ, ಅದ್ರ ಬಗ್ಗೆ ವಿವರಣೆ ಕೊಡ್ರಿ. ಅವಾಗ ಹಾ ಈ ಗಾದೆ ಮಾತು ಹೇಳಿದೆ ನಾನು, ಅದ್ರ ವಿವರಣೆ ಕೊಟ್ಟೆ, ನೀನ ಬರೀಪ ನೋಡೋಣ ಅಂತ ಹೇಳಿ ಅದನ್ನ ಬರೀ. ಈಗ ನಾವೊಂದು ಬೇರೆ ಕೊಡ್ತೀವಿ, ಅದನ್ನ ನೀನೇ ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ನೋಡೋಣ ಅಂತ ಹೇಳಿ ಮಗು ತಾನು ಬರಕ್ ಟ್ರೈ ಮಾಡ್ತಾನೆ, ಸ್ವಂತಕ್ಕೆ ಏನಾದ್ರು ಬರ್ತೈತಿ. ಹೋದ ವರ್ಷ ಪ್ರತಿಭಾ ಕಾರಂಜಿ ಒಳಗ 1 to 4 ಒಳಗ ಒಬ್ಬ ವಿದ್ಯಾರ್ಥಿಗೆ ಕತೆ ಹೇಳಕ್ ನಮ್ಮ ಶಾಲೆಯಿಂದ ಕರ್ಕೊಂಡು ಹೋದ್ರ, ನಮ್ಮ ಶಾಲೆಯನ್ನು ಹುಡುಗನ ಕರ್ಕೊಂಡು ಹೋದ್ರ, 10 ಶಾಲೆ ಒಳಗ ನಮ್ಮ ಶಾಲೆ ಹುಡುಗನ ಲಾಸ್ಟ್ ಚೆಕ್ ಮಾಡ್ದವ್ ನಾನ, ನಮ್ಮ ಶಾಲೆ ಹುಡುಗನ ಫಸ್ಟ್ ಬರ್ಸ್ಕೋಬೋದಿತ್ತು ನಾನು, ಹೌದಾ? ಹಂಗೆ ಗೊತ್ತಾಯ್ತಾ? ನಮ್ಮ ಶಾಲೆ ಲಾಸ್ಟ್ ಇದ್ದ, ಅದಕ್ಕೆ ಅವ್ನು ಲಾಸ್ಟ್ ಮಾಡಿದೆ. ಏ ಫಸ್ಟ್ ಬರಂತ ಹುಡುಗ ಅವ್ನು ಚೆನ್ನಾಗಿದ್ದ, ಸೆಕೆಂಡ್ ಮಾಡೋ ಕಡೆಯಿಂದ ನನ್ನಲ್ಲಿ ಮಾಡ್ಬೋದಿತ್ತು, ನನಗೆ ಮನಸ್ಸು ಬರಲ್ಲ. ಯಾಕೆ ಹೇಳ? ಬೇರೆ ಮಕ್ಕಳನ್ನ ನೋಡಿದಾಗ ಖುಷಿ ಅನಿಸ್ತೈತೆ ಅವ್ರು ಮಾತಾಡೋದು ನೋಡಿದ್ರೆ. ಹೇಳ್ಕೊಟ್ಟ ಕತಿನಲ್ಲಿ ಪ್ರಸ್ತುತ ಪಡಿಸಕ್ ಬರಲ್ಲ ಅಂದ್ರೆ ಹೆಂಗ? ಹಂಗಂದ್ರೆ ನೀವು ಎಷ್ಟು ಮಟ್ಟಿಗೆ ಮಕ್ಕಳನ್ನ ಮಾತಾಡ್ಸ್ತೀರಿ? ಏನಾರ ಒಂದು ವಿಚಾರವಾಗಿ ಆ ಮಗುಗೆ ಎಷ್ಟು ಮಟ್ಟಿಗೆ ಮಾತಾಡಕ್ ಹಚ್ತೀರಿ ನೀವು? ಅದು ಬದಲಾಗ್ಬೇಕಂದ್ರೆ, ಅಲ್ಲಿ ರಿಸಲ್ಟ್ ಚೆನ್ನಾಗಿ ಬರ್ಬೇಕಂದ್ರೆ ಕೇವಲ ಇಲ್ಲಿ ಅಲ್ಲ, ಇಲ್ಲಿ ಪಾಠ ಮಾಡೋದಿರ್ತೈತಿ, ಕಲಿಕಾಂಶಗಳನ್ನು ಕಲ್ಸೋದಿರ್ತೈತಿ, ಏನೋ ಒಂದು ಸಾಮರ್ಥ್ಯದ ಬಗ್ಗೆ ಹೇಳ್ಕೊಡೋದಿರ್ತೈತಿ. ಅದನ್ನ ಬಿಟ್ಟು ನೀನ ನಿನ್ನ ಕುಂದಿರ್ಸ್ಕೊಂಡು ನಿನ್ಗೆ ಒಬ್ಬವನ್ನ ಮಾಡಕ್ಕಾಗಲ್ಲ. ಇಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಒಂದ್ ಕ್ಲಾಸ್ ಅಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಇರ್ತಾರೆ, ಬರೀ ಅವಂಗ ಮಾಡಕ್ ಅದ್ ಅವ್ನ್ ಮಾಡಕ್ ಹೋದ್ರ ಬರೀ ಅದನ್ನ ಹೇಳ್ಕೊಂತ ಕುಂದಿರ್ತೀರಲ್ರಿ ನೀವು, ನನ್ನ ಮಗ ಅದನ್ನೆಲ್ಲ ಬರ್ತದೆ, ಅದ್ರ ಮುಂದಿನ ಯಾರು ಹೇಳೋದು ಇನ್ನೊಬ್ರು ಬರ್ತಾರೆ, ಹೌದಾ? ಅದಕ್ಕೆ ಇಲ್ಲಿ ಒಂದ್ ಕೈಯಿಂದ ಚಪ್ಪಾಳೆ ಆಗಲ್ಲ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕು ಅಂದಾಗ ಮಾತ್ರ ಸಕ್ಸಸ್ ಆಗ್ತೈತಿ. ಅಂತಹ ಚಟುವಟಿಕೆಗಳು ಪ್ರತಿ ತಿಂಗಳವಾರ ಬರ್ತಾವ, ಸೆಪ್ಟೆಂಬರ್ ಅಕ್ಟೋಬರ್ ಹಂಗ ಮಾರ್ಚ್ ವರೆಗೂ 1ರಿಂದ 5ನೇ ತನಕ ಒಂದ್ ಸಿಲೆಬಸ್, 6ರಿಂದ 8ನೇ ತನಕ ಇನ್ನೊಂದು ಸಿಲೆಬಸ್ ಐತಿ. ತಿಂಗಳವಾರ ಐತಿ. ಆ ತಿಂಗಳವಾರ ಚಾರ್ಟನ್ನ ನಮ್ಮ ಮಕ್ಕಳಿಗೆ ಬರ್ಕೊಳಕ್ ಹಚ್ತವಿ. ಬರ್ಕೊಂಡಿದ್ದನ್ನ ನಿಮ್ಗೆ ಅವ್ರು ತೋರಿಸ್ತಾರ, ನೀಟಾಗಿ ತಪ್ಪಿಲ್ದಂಗ ಅದನ್ನ ನೋಡಿ ಬರ್ಕೊಳಕ್ ಹಚ್ತವಿ, ಅದು ನಿಮ್ಗೆ ತೋರಿಸ್ತಾರ. ಅದು ನೋಡ್ರಿ ತಿಂಗಳವಾರ ಚಟುವಟಿಕೆಗಳನ್ನ ಆ ಸಚೇತನ ಅನ್ನೋ ಒಂದು ನೋಟ್ಬುಕ್ ಒಳಗ ನೀವೇನ್ ಮಾಡ್ರಿ, ಬರ್ಸಸ್ರಿ, ಮಾಡ್ಸಸ್ರಿ, ಆಕ್ಟಿವಿಟೀಸ್ ಗಳನ್ನ ಮಾಡ್ಸಸ್ರಿ. ಆ ಮಗು ನೀವು ನೋಡ್ರಿ, ನಾನು ನಿಮ್ಗೆ ಹಚ್ಚಿರೋದು ಬೇರೆ ಏನು ಅಲ್ಲ, ಕಲಿಸ್ರಿ ಅಂತ ಅಲ್ಲ, ಎಲ್ಲ ನಿಮ್ಗೆ ಗೊತ್ತಿರೋ ಮ್ಯಾಟ್ರ್. ಸುಮ್ ಸುಮ್ನೆ ಹಂಗ ಬರೋಬ್ಬರಿ ಟಪ್ ಟಪ್ ವಿಷಯ ಕೊಟ್ಟು ಈ ಪಾಠ ಮಾಡ್ರಿ, ಇದ್ರ ಎಕ್ಸ್ಪ್ಲೇಷನ್ ಕೊಡ್ರಿ ಅಂತ ಹೇಳಿಲ್ಲ ಅವ್ರು ನಿಮ್ಗೆ. ಎಲ್ಲ ಆಕ್ಟಿವಿಟಿ ಬೇಸ್ ನೀವು ಇವನ್ನ ನೀವು ಮಾಡಿದ ಕರೆ ಅಂತಂದ್ರೆ ಮಗು ಎಲ್ಲ ಒಂದ್ ಕಡೆ 100ಕ್ಕೆ 100 ಬೇಡ, 100ಕ್ಕೆ 100 ಬೇಡ, 100ಕ್ಕೆ 80ಕ್ಕೆ ಬರಾಕರ ಟ್ರೈ ಮಾಡಿ. ಇಲ್ಲ ಅಂದ್ರೆ ಆ ಮಗು 50ಕ್ಕೆ ಇರ್ತದೆ. ನಾನು 16 ವರ್ಷದ ಹಿಂದೆ 85, ತಿಪ್ಪಣ್ಣವ್ರ ಸರ್ 20 ವರ್ಷದ ಹಿಂದೆ 89.
ಹೇಳೋದಕ್ಕ ಪರ್ಸೆಂಟೇಜ್ ಹೇಳ್ತಾನೆ. PUC percentage ನಾನು 16 ವರ್ಷದಿಂದ 85. ತಿಪ್ಪಣ್ಣನವ್ರ ಸರ್ ಅಲ್ಲಿ ನಾನು ನೋಡ್ತಿದ್ದೆ, ಚನ್ನಬಸಪ್ಪ ತಿಪ್ಪಣ್ಣನವ್ರು 89 ಕಾಲೇಜ್ಗೆ ಫಸ್ಟ್. ಇದನ್ನ ದಾಖಲೆ ನಾನು ಮುರಿತೇನೆ. ನಾನು ನನಗೆ ಕೈಯ ಕೈ ಹಿಡ್ಕೊಂಡು ನಾ ಚಿಕ್ಕ ನಿನ್ನ ನೋಡಿ ಮುರಿಯೋದು. ಏ ನಾ ಯಾವಾಗ ಹೋದವ, ನೀನ್ ಬರೇ ಬುಕ್ನ ಹುಳ ನೀನ ಮುರಿಯೋದ ಅಂತ ಅವ ನನಗಂತಿದ್ದ, ನಾ ಅವಂಗಂತಿದ್ದೆ. ರೆಸ್ಟ್ ಬಿಟ್ಟಾಗ ಕೆಳಗೆ ಹೋಗ್ತಿದ್ವಿ. ಅಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ PUC first year second year ಇತ್ತ, ಬೋರ್ಡ್ ಎದುರಿಗೆ ಕಾಣ್ತಿತ್ತ. ಅದನ್ನ ಸುಮ್ ಸುಮ್ಮನೆ ಇಟ್ಟಿಲ್ರಿ ಬೋರ್ಡ್. ಪ್ರೇರಣೆ, ಆ ರಿಸಲ್ಟ್ ನಾ ಮುರಿಬೇಕು, ಆ ದಾಖಲೆ ನಾ ಮುರಿಬೇಕು ಅಂತಂದ್ರೆ ನನಗೆ ಬರ್ಬೇಕದು. ಆಂತರಿಕ ಪ್ರೇರಣೆ ಅಂತಾರ ಅದು, ನನ್ನಲ್ಲಿನೇ ಬರ್ಬೇಕದು, ಬೇರೆದವ್ರು ಮುರ್ಸೋದಲ್ಲ. ಅದು ನನ್ನ ನೋಡಿದಾಗ ಆ ರಿಸಲ್ಟ್ ನಾ ಮುರಿಬೇಕು ಅಂತಂದು. ಹೌದಾ? ಅದ್ರಂಗ ಓದಿದ್ವಿ, ಬರೆದ್ವಿ. ನಂದು ಇಷ್ಟು ಒಂದ್ಸರಿ ಕ್ಯಾಲ್ಕುಲೇಟರ್ ತಗೊಳ್ಳ, ಅವಾಗ ಮೊಬೈಲ್ ಇರಲಿಲ್ಲ, ಕ್ಯಾಲ್ಕುಲೇಟರ್ ಇತ್ತು ಅವಾಗ. 558 600 558 93 ಹಾಕ್ಬಿಡ ತಿಪ್ಪಣ್ಣ ಸರ್ ರೆಕಾರ್ಡ್ ಮುರಿತೆ ನಾನು. ಖುಷಿಯಿಂದ ಇದ್ದೆ. ರಿಸಲ್ಟ್ ಬಂದಾಗ 84. ಕಾರಣ hand writing weak. Sir result ಬರಕ್ ಆಗಲ್ಲ ಅಂತ ಅಲ್ಲ, ನನ್ನ ಹ್ಯಾಂಡ್ ರೈಟಿಂಗ್ ವೀಕ್. ಹೌದಪ್ಪ, ನಿನ್ನ ಹ್ಯಾಂಡ್ ರೈಟಿಂಗ್ ವೀಕ್ ಇದನ್ನು ಸರಿ ಮಾಡ್ಕೋಬೇಕಿತ್ತು ಅಂತ ಆಕಾರ ಅಂತಾರೆ. ತಪ್ಪು ನಂದೇ ಅಲ್ವಾ? ಅದು ಮುಂದೆ ಆಗಲ್ಲ. ಈಗ ಎಳೆ ಮಗು ಅದು, ಆ ಮಗುವನ್ನ ಸುಧಾರಣೆ ಮಾಡ್ಬೇಕಂದ್ರೆ ಈಗ ಸಾಧ್ಯ. ನಲಿಕಲಿ ಬುಕ್ ಒಳಗ ಒಂದು ಲೈನ್ ಒಳಗ 10 ತಪ್ಪಾಕವು. 10 ತಿದ್ದಾಕ 10 ನಿಮಿಷ ಬೇಕು ಒಂದು ಲೈನ್ ತಿದ್ದಾಕ, ಅದನ್ನ ಎಕ್ಸ್ಪ್ಲೇಷನ್ ಮಾಡಿ ಹೇಳಾಕ. ಹಂಗಂದ್ರೆ ನಾನು ಪಾಠ ಮಾಡು ತಿರ್ಗಂತ ಕುಂದ್ರಲ್ಲ. ಅದಕ್ಕೆ ನನ್ನ ಕಡೆಯಿಂದ ಒಬ್ಬನಿಂದ ಆಗಲ್ಲ, ನೀವು ಸಪೋರ್ಟ್ ಮಾಡ್ಬೇಕು ಅಂತ ಹೇಳೋದು. ಅದಕ್ಕೆ ಕಲಿಕಾ ಪರಿಸರ ನಿರ್ಮಾಣ ಅಂತ ಹೇಳ್ತಾರ. ಗೊತ್ತಾಯ್ತಾ? ಹಂಗ ನೀವು ಮಾಡಿದ್ದೆ ಅಂತಂದ್ರ ಇದು ಸಕ್ಸಸ್ ಆಗ್ತತಿ. ಇನ್ನ ಹಿಂಗ ಮಾರ್ಚ್ ವರೆಗೂ ಚಟುವಟಿಕೆಗಳದವು, ಅವನ್ನೆಲ್ಲ ಎಕ್ಸ್ಪ್ಲನೇಷನ್ ಮಾಡೋದೇನು ಬೇಡ. ಆಯಾ ಇನ್ನು 3 ಮೀಟಿಂಗ್ಗಳದವು. ಆ ಮೀಟಿಂಗ್ಗಳಲ್ಲಿ ನಾವು ಆಯಾ ತಿಂಗಳದ ಮತ್ತೆ ಬೇಕಂದ್ರೆ ನಿಮ್ಗೆ ಹೇಳ್ತೀವಿ, ಇಲ್ಲಾಂದ್ರೆ ಅದು ನಿಮ್ಗೆ ಓದಿದ್ರೆ ಗೊತ್ತಾಗ್ತೈತಿ. ಅದನ್ನ ಮಾಡ್ತಾ ಬರ್ರಿ. ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ನಿಮ್ಮ ಮಕ್ಕಳನ್ನ ಕಲಿಕೆಗೆ ಸಿದ್ಧಗೊಳಿಸಿ ಅವರನ್ನ ಉತ್ತಮ ವಿದ್ಯಾವಂತರನ್ನಾಗಿ, ಬುದ್ಧಿವಂತರನ್ನಾಗಿ, ಸಂಸ್ಕಾರವಂತರನ್ನಾಗಿ ಮಾಡೋಣ ಅನ್ನೋ ಮಾತನ್ನ ನಾನು ಈ ಸಚೇತನ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಾಗ ಹೇಳ್ತಾ ಇದ್ದೀನಿ. ಕರೆಂಟ್ ಹೋಯ್ತು. ಇನ್ನೊಂದು ಭಾರಿ ಸೂಪರ್ ಆಗಿರ್ತಕ್ಕಂಥ ಒಂದು ವೇಳಾಪಟ್ಟಿಯನ್ನು ನಾನು ತಯಾರು ಮಾಡಿದ್ದೆ. ಅತ್ಯಂತ ಮನೋವೈಜ್ಞಾನಿಕವಾಗಿ ರಚಿಸಿರೋದು, ಹಂಗ ಸುಮ್ ಸುಮ್ಮನೆ ಅಲ್ರಿ. ಒಂದು ಟೈಮ್ ಟೇಬಲ್ ರೆಡಿ ಮಾಡಿದ್ದೆ, ನಿಮ್ಗೆ ಹಿಂದೆ ಕಳಿಸಿದ್ದೆ. ಎಲ್ಲರನ್ನ ಅದನ್ನ ನೀಟಾಗಿ ಬರ್ಕೊಂಡು ಗೋಡೆಗೆ ಅಂಟಿಸ್ರಿ ಅಂತ ಹೇಳಿದ್ದೆ. ಆ ಟೈಮ್ ಟೇಬಲ್ ನಮ್ಮ ಮಕ್ಕಳಿಗೆ ನೀವು ಫಾಲೋ ಮಾಡಿಸ್ರಿ. ನಾವು 2-3 ದಿನಗಳ ಓದುಗಾರರು, ಆರಂಭಿಕ ಶೂರರು ಆಗೋದ್ ಬೇಕಾಗಿಲ್ಲ. ಆಕಿ ಎದ್ದ, ಆಕಿ ಲಕ್ಷ್ಮಿ ಎದ್ದ ಹಂಗ ನಮ್ ಸರ್ ಹೇಳ್ಯಾರ ಟೈಮ್ ಟೇಬಲ್ ಅಂತಂದ, ಅವ್ರು 5 ಗಂಟೆಗೆ ಎದ್ದೇಳ ಅಂದಾರ, ಸಾರಿ 6 ಗಂಟೆಗೆ ಎದ್ದೇಳ ಅಂದಾರ, ಅವ್ರು 4 ಗಂಟೆಗೆ ಎದ್ದು ಓದ್ತಾನೆ ಅಂತಂದ ಆರಂಭಿಕ ಶೂರತನ ಬೇಕಾಗಿಲ್ಲ. 4 ಗಂಟೆಗೆ ಎದ್ದು 2 ದಿನ ಓದ್ರಿ, ಮತ್ ನೆಕ್ಸ್ಟ್ ಒಂದ್ ವಾರ 8 ಗಂಟೆವರೆಗೂ ಮಕ್ಕಳದಲ್ಲ. ಮನೋವೈಜ್ಞಾನಿಕವಾಗಿ ರಚನೆ ಮಾಡಿ ಅದನ್ನ ನಾನೇ ಸ್ವತಃ ಸುಮ್ ಸುಮ್ನೆ ರಚನೆ ಮಾಡಿಲ್ಲ. ಮಕ್ಕಳ ಮನೋವಿಜ್ಞಾನ ಅನ್ನೋ ಪುಸ್ತಕವನ್ನು ಓದಿರ್ತೇವೆ ನಾವು. ಮಗು ಹೆಂಗ ಏನಂತ ಗೊತ್ತಿರುತ್ತೆ. ನಾವು ಸುಮ್ನೆ ಪರ್ಸೆಂಟೇಜ್ ಸರ್ 89 ಮಾಡಾರ ಅಂದ್ರೆ ಹಂಗ ಖಾಲಿ ಪಿಲಿ ಏನ್ ಮಾಡಿರಲ್ಲ. ಸತತ ಪರಿಶ್ರಮ ಐತಲ್ಲೇ. ಸಾಧನೆ ಅನ್ನೋದು 2-3 ದಿನಕ್ಕೆ ಸಿಗಂತದ್ದಲ್ಲ, ಸತತ ಪರಿಶ್ರಮ ಬೇಕು ಸಕ್ಸಸ್ ಆಗ್ಬೇಕಂದ್ರೆ. ನಾ ಏನ್ ಇಂಪಾರ್ಟೆಂಟ್ ಹೇಳದ ಮತ್ತೆ 16 ವರ್ಷದಿಂದ 84 ವರ್ಷಕ್ಕೆ ಒಂದ್ ನಿಮ್ದು 52% ಏನಾರ ಆಗಿತ್ತಂದ್ರ ಅದ ದೊಡ್ಡದು. ಅವಾಗ 7ನೇ ಪಾಸ್ ಆದ್ರೆ ನೌಕರಿ ಸಿಕ್ಕತಿ. 52 ಮಾಡ್ದವ ತಲಾಟೆ ಆಗ್ಯಾನ, ಈಗ 85 ಮಾಡ್ದವನು ಆಗಲ್ಲ. ಅಂದ್ರ ವರ್ಷಕ್ಕೆ ಒಂದೊಂದು ಒಂದೊಂದು ಪರ್ಸೆಂಟೇಜ್ ಜಾಸ್ತಿ ಮಾಡ್ಕೊಂತ ಹೋದ್ರ 100 ಮ್ಯಾಲ ಆಗ್ಬೇಕು. 200 ಆದ್ರೆ 100 ಮೇಲೆ ಆಗುತ್ರಿ. ಅದಕ್ಕೆ 100ಕ್ಕೆ 100 ಆಗ್ಬೇಕು ಅಂತ ಹೇಳೋದ ಗೊತ್ತಾಯ್ತ್ರಿ? ಅಂದ್ರ 98ನ ಎಲ್ಲಾರು ಮಾಡ್ಕೊಳ್ಳಿ. ನಿಮ್ಮ ಮಕ್ಳು 10ನೇ ಇರ್ತಾರ, 9ನೇ 10ನೇ PUC first year second year ಇರ್ತಾರ. ಅವ್ರೇನ 10 ಮೇಲೆ ಏರ್ಸ್ಬೇಡ್ರಿ. ವರ್ಷಕ್ಕೆ ಒಂದೊಂದು ಪರ್ಸೆಂಟೇಜ್ ಜಾಸ್ತಿ ಆದ್ರೆ ಹಿಂದ ಮಾಡ್ಯಾರ, ಈ ರೆಕಾರ್ಡ್ ಎಲ್ಲ ಹಿಂದ ಮಾಡ್ಯಾರ. ನಿಂದೇನ್ ದೊಡ್ಡದಲ್ಲ, ಹೊಸದು ಅಲ್ಲ ಇದು. ನಿನ್ ಪರ್ಸೆಂಟೇಜ್ ಏನ ಹೊಸದಲ್ಲ. 98 98 ಪೋಸ್ಟ್ಮನ್ ಬರ್ತಾರ, ಒಬ್ರು ಮೇಡಮ್ ಬರ್ತಾರ ನೋಡ್ರಿ, ಅವ್ರು ಕೇಳ್ರಿ. 98% ಮಾಡಿರ್ತಕ್ಕಂಥ ಹುಡುಗಿ ಅವಳು. ಸುಮ್ನೆ ಎಲ್ಲ 98 ಮಾಡೋದಂದ್ರ ಅದಕ್ಕೆ ಹಂಗ ಶ್ರದ್ಧೆ ಬೇಕು, ದೃಢ ನಿರ್ಧಾರ ಬೇಕು. ನಾನು 100ಕ್ಕೆ 100 ತೆಗಿತೇನೆ ಅನ್ಬೇಕು. ಅಂತ ಶ್ರದ್ಧೆ ಇದ್ದಾಗ ಮಾತ್ರ ಸಕ್ಸಸ್ ಆಗೋದು. 100ಕ್ಕೆ 100 ತೆಗಿಬೇಕಂದ್ರ ಬುಕ್ ಅನ್ನೇ ಅಳದು ಕುಡಿಬೇಕು. ಬುಕ್ಕಿನ ಹಿಂದಿನ ಕ್ವಶನ್ ಆನ್ಸರ್ ಬ್ಯಾಟ್ ಹಾಕೋದಲ್ಲ, ಇಡೀ ಬುಕ್ ಬರ್ಬೇಕು. ಹಂಗ ನಾವು ಸ್ಟಡಿ ಮಾಡ್ಬೇಕು. ಮಕ್ಕಳಿಗೆ ಒಂದು ಚರ್ಗಿನ ತೆಗೆದು ಹಿಂಗ್ ಇಡಿಸಸ್ಬೇಡ್ರಿ ನೀವು. 10ನೇ ಮಕ್ಕಳಿಗೆ, 7ನೇ ಮಕ್ಕಳಿಗೆ, PUC ಮಕ್ಕಳಿಗೆ ರಿಸಲ್ಟ್ ಕೇಳ್ರಿ. ಅವ್ರು ರಿಸಲ್ಟ್ ಕೇಳ್ರಿ. ಅವ್ರ ಹ್ಞೂ ಅಂದ್ರ ಒಂದ್ ಕೆಲಸ ಮಾಡಿದ್ರೆ 50-60 ತೆಗೆದ್ರೆ ಕರ್ಕೊಂಡು ಅವ್ರು ತೆಗೆದು ಒಂದ್ ಬಿಗದ ಸ್ಟಾರ್ಟ್ ಮಾಡಿ ಕಲಿಸ್ರಿ. ಅವಾಗ ಆ ಮಗು ಸಕ್ಸಸ್ ಆಗ್ತದೆ, ಇಲ್ಲ ಅಂದ್ರೆ ಇಲ್ಲ. ಒಬ್ಬ ಅಮೆರಿಕದ ವರ್ತನಾವಾದಿ ಬರ್ತಾನೆ, ಬ್ಯಾಟ್ಸನ್ ಅಂತ. ವರ್ತನಾವಾದ ಮಕ್ಕಳ ಮನೋವಿಜ್ಞಾನದ ಬಗ್ಗೆ ಒಂದು ಮಾತಾಡ. ನನಗೆ ಒಂದು ಡಜನ್ ಮಕ್ಕಳನ್ನ ಕೊಡಿ, ನನಗ ಒಂದು ಡಜನ್ ಮಕ್ಕಳನ್ನ ಕೊಡಿ, ನಾನು ಅವ್ರನ್ನ ನೀವು ಹೆಂಗ್ ಹೇಳ್ತೀರೋ ಹಂಗ್ ಮಾಡ್ತೇನೆ.
ಯಪ್ಪ, 12 ಮಕ್ಕಳು, 12 ಮಕ್ಕಳು.
ಅವ್ನು ಗಾಂಧೀಜಿ ತರ ಮಾಡ್ಬೇಕಾ, ಹಂಗ್ ಮಾಡ್ತಾನೆ. ಸುಭಾಷ್ ಚಂದ್ರ ಬೋಸ್ ತರ ಮಾಡ್ಬೇಕಾ, ನಾ ಮಾಡ್ತೇನೆ. ಸುರೇಶ್ ಸರ್ ತರ ಮಾಡ್ಬೇಕಾ, ಮಾಡ್ತೇನೆ. ಇಲ್ಲ ಅವನ ನಕ್ಸಲೇಟ್ ಮಾಡ್ಬೇಕಾ, ಸದ್ದಾಮ್ ಹುಸೇನ್ ಅವ್ನ್ ಮಾಡ್ಬೇಕಾ, ಬಿನ್ ಲಾಡೆನ್ ಅವ್ನ್ ಮಾಡ್ಬೇಕಾ, ನಾ ಮಾಡ್ತೇನೆ ಅಂತ ಹೇಳ್ತಾನೆ ನಾವು ಮನೋವಿಜ್ಞಾನ. ಅಂದ್ರೆ ಇದ್ರ ಅರ್ಥ ಅವ ಹಂಗ್ ಮಾಡ್ತಾನಂದ್ರ ಅವ್ರು ಹೆಂಗ್ ಮಾಡ್ಬೇಕು ನೋಡ, ಅಂತ ಪರಿಸರದೊಳಗೆ ನಾವ್ ಇರ್ಬೇಕು ಅಷ್ಟೇ. ಗೊತ್ತಾಯ್ತ್ರಿ? ಅಂತ ಪರಿಸರವನ್ನ ನೀವು ಮಾಡಿ ಈ ಸಚೇತನ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ರಿ ಅನ್ನೋ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಮಾತಾಡ್ಬೇಕಂದ್ರೆ 10 ತಾಸು ಮಾತಾಡೋದು ಮಾತಾಡ್ತೀನಿ ನಾ, ಹೌದಾ? ಆದ್ರೆ ಇದ್ರದ್ದು ಏನೈತೆ ಉದ್ದೇಶ ಅಷ್ಟೇ ಇರ್ಲಿ, ಆದ್ರೆ ಸಂಕ್ಷಿಪ್ತವಾಗಿ ಒಂದು ಎಕ್ಸ್ಟ್ರಾ ಹೇಳಿದೀನಿ, ಅದನ್ನ ಅಳವಡಿಸ್ಕೊಳ್ರಿ. ಮಕ್ಕಳಿಗೆ ನೀವು ಕೆಲಸ ಉತ್ಸುಕರಾಗ್ರಿ.